ಚೆನ್ನಾಗಿದೆ ಸರ್.
ಓಕೆ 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 ಮೇನಾಗಿ ಮನೆ ತಿಂಡಿ ಥರ ಇದೆ.
ಎಲ್ಲದಕ್ಕೂ ಅಫೋರ್ಡಬಲ್ ಆಗಿದೆ, ಕಂಫರ್ಟಬಲ್ ಆಗಿದೆ, ಚೆನ್ನಾಗಿ ಸಿಗುತ್ತೆ. ಹಾಂ, ಮನೆ ಥರ. ಹೌದು.
ಹಾಂ
ಸರ್, ನೀವು ಒಂದ್ಸತಿ ಹೋಗಿ ಅಲ್ಲಿ ನೋಡಿ, ಆ ಚೆನ್ನಾಗಿಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು ಅವರು.
ಓಕೆ
ಅಷ್ಟು ಕಾನ್ಫಿಡೆನ್ಸ್ ಅವ್ರಿಗೆ.
ಓಕೆ
ಸರಿ, ನಮ್ಮ ಕ್ಲೋಸ್ ಫ್ರೆಂಡ್ ಎಲ್ಲ ನೋಡೋಣ ತಡಿ, ಅವ್ರೇನೋ ಹೇಳ್ತಾ ಇದ್ರಲ್ಲ ಅಂತ ಚೆಕ್ ಮಾಡೋಣ ಅಂತ ಫಸ್ಟ್ ಟೈಮ್ ಬಂದ್ವಿ.
ಓಕೆ ಹಾಂ ಹಾಂ
ತುಂಬ ಚೆನ್ನಾಗಿತ್ತು. ನಾವು ಫ್ಯಾಮಿಲಿ ಮೂರು ಜನ ಬಂದ್ವಿ, ನಾನು, ವೈಫು ಮತ್ತೆ ಮಗಳು, ಮೂರು ಜನ ಬಂದ್ವಿ.
ಓಕೆ ಓಕೆ ಎಷ್ಟು ಬ್ರಾಂಚ್ ಇದೆ ಸರ್ ನಿಮ್ಮದು?
ಅವ್ರಿಗೂ ತುಂಬ ಇಷ್ಟ ಆಯಿತು.
ನಾಲ್ಕಿದೆ.
ನಾಲ್ಕು ಬ್ರಾಂಚ್. ಎಲ್ಲೆಲ್ಲಿದೆ ಸರ್?
ಉತ್ತರಳ್ಳಿ, ಸದನಹಳ್ಳಿ, ಯಡಿಯೂರು, ಇಲ್ಲೊಂದು
ಇದೊಂದು. ಓಕೆ, ನಿಮ್ಮ ಫಸ್ಟ್ ಬ್ರಾಂಚ್ ಯಾವ್ದು ಸರ್ ಆ್ಯಕ್ಚುಲಿ?
ಸರ್ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ.
ಈ ವಿಡಿಯೋ ನೋಡ್ತಾ ಇರೋರು ಹೌದು ನಾನು ಇವ್ರ ಹತ್ರ ಹೋಗಿ ಕೆಲ್ಸಕ್ಕೆ ಸೇರ್ಕೋಬೇಕು, ಕಲಿಬೇಕು ಅನ್ನೋದಾದರೆ?
ಹಂಗಂತ ಎರಡು ದಿನ ಮೂರು ದಿನ ಬಂದು ಮಾಡೋರು ಇದ್ದಾರೆ, ಆಗಲ್ಲ ಅಂತ ಹೋಗೋರು ಇದ್ದಾರೆ.
ಓಕೆ ಓಕೆ
ಮಾಡಂಗಿದ್ರೆ ಬರಬೇಕು, ಸುಮ್ಮನೆ ಬಂದ್ಬಿಟ್ಟು ಎರಡು ದಿನ ಮಾಡ್ಬಿಟ್ಟು ನಾನು ಮಾಡ್ತೀನಿ ಅನ್ನೋದಲ್ಲ.
okay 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 so ಅಂಥವ್ರು ಯಾರಾದ್ರು ಭಾಳ ಆಸಕ್ತಿ ಇರೋರು ಬಂದರೆ ಸೇರಿಸ್ಕೋತೀರಾ?
ಮಾಡಂಗಿದ್ರೆ ಬಂದು ಮಾಡಿ ಖಂಡಿತ.
Okay okay. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತಿದ್ದೀನಿ ಉಲ್ಲಾಳ ಮೇನ್ ರೋಡಲ್ಲಿ ಅನ್ನಪೂರ್ಣೇಶ್ವರಿ ನಗರ ಅಂತ. ಇವತ್ತೊಂದು ಅದ್ಭುತವಾದ ವಿಡಿಯೋ ತಂದಿದ್ದೀನಿ. ಮೂಲತಃ ವೃತ್ತಿಯಲ್ಲಿ ವ್ಯವಸಾಯ ಮಾಡ್ತಾ ಇರ್ತಾರೆ, ಓದಿದ್ದು ಹತ್ತನೇ ಕ್ಲಾಸು. ಅಂಥವ್ರು ಒಂದು ಊರ ಹೆಸರನ್ನ ಇಟ್ಕೊಂಡು ಒಂದು ಪುಟ್ಟ ಹೋಟೆಲ್ನ ತೆಗಿತಾರೆ. ಇವತ್ತು ಆ ಹೋಟೆಲಿಂದ ಒಂದು ಬ್ರ್ಯಾಂಡ್ ನೇಮ್ ಕ್ರಿಯೇಟ್ ಆಗಿದೆ, ಆ ಊರಿಗೆ ಒಂದು ಒಳ್ಳೆ ಹೆಸರಿದೆ. ನಾವು ಅಂಥ ಊರ್ನವರು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಜನ ಖುಷಿ ಪಡ್ತಾ ಇದ್ದಾರೆ. ಎಷ್ಟು ಸೋಜಿಗ ಅನ್ಸುತ್ತಲ್ಲ ಈ ಕತೆ, ನಿಜ.
ಆಕಾಶ್ ಕುಣಿಗಲ್ thatte idli centre.
ನಿಜವಾಗ್ಲೂ ಇವತ್ತು ಕುಣಿಗಲ್ ಅವರೆಲ್ಲ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳೋಂಥ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಬನ್ನಿ, ನಿಜವಾಗ್ಲೂ ಇದು ಕತೆ ಕೇಳೋಕೆ ಬಹಳ ಅದ್ಭುತವಾಗಿದೆ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಈ ಬ್ರ್ಯಾಂಡ್ ಹುಟ್ಟಾಕಿದ್ದ ರೀತಿ, ಅವ್ರು ಬೆಳೆದ್ ಬಂದ ರೀತಿಯನ್ನ ತಿಳ್ಕೊಂಬರೋಣ. ಅಷ್ಟೇ ಅಲ್ಲ, ಇವರು ಈ ಹೋಟೆಲ್ಗೆ ಬೇರೆ ಯಾರಾದ್ರೂ ನಾನು ಕೆಲಸ ಕಲಿತೀನಿ, ನಾನು ಒಂದು ಹೋಟೆಲ್ ಮಾಡ್ತೀನಿ ಅಂತಂದ್ರೆ ಅವ್ರು ಬಹಳ ಎಂಕರೇಜ್ ಮಾಡಿ ಅವ್ರನ್ನ ಕೆಲ್ಸಕ್ಕೆ ಸೇರ್ಸ್ಕೋತಾರೆ. ಅಷ್ಟೇ ಅಲ್ಲ, ಅವ್ರಿಗೆ ಸಂಬಳ ಕೂಡ ಕೊಡ್ತಾರೆ. ಆ ನಿಜವಾಗ್ಲೂ ಇದೊಂದು ಅಪರೂಪವಾದ ವಿಡಿಯೋ ಅಂತ ನಾನು ಭಾವಿಸ್ತೀನಿ. ಸೊ ನೀವು ಕೂಡ ಬನ್ನಿ, ಇಲ್ಲಿ ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಬನ್ನಿ, ಕುಣಿಗಲ್ ತಟ್ಟೆ ಇಡ್ಲಿ ಸೆಂಟರ್ಲಿ ತಿಂಡಿ ತಿಂತ ಅವ್ರನ್ನ ಮಾತಾಡ್ಸ್ಕೊಂಡು ಈ ಕತೆ ತಿಳ್ಕೊಂಬರೋಣ. ಬ್ರದರ್ ನಮಸ್ಕಾರ, ಏನ್ ತಮ್ಮ ಹೆಸರು?
ನಮಸ್ಕಾರ ಬ್ರದರ್. ಸುಕ್ರೇಶ್ ಸುಕ್ರೇಶ್
ಸುಕ್ರೇಶ್. ಹೆಸರೇ ವಿಶೇಷವಾಗಿದೆ ನಿಮ್ದು. ಓಕೆ, ಏನು ಓದಿದ್ದೀರಾ ಸುಕ್ರೇಶ್?
ನಮ್ಮದು ಡಿಗ್ರಿ ಕಂಪ್ಲೀಟ್ ಆಗಿದೆ ಬ್ರದರ್.
ಡಿಗ್ರಿ. ಯಾವ ಊರು ತಮ್ಮದು ಆ್ಯಕ್ಚುಲಿ?
ನಮ್ಮದು ಕುಣಿಗಲ್ ಬ್ರದರ್.
ಕುಣಿಗಲ್ಲು. ಓಕೆ, ಈ ಈ ಆಕಾಶ್ ಕುಣಿಗಲ್ ತಟ್ಟೆ ಇಡ್ಲಿ ಹೋಟ್ಲಲ್ಲಿ ನೀವೇನು ಮಾಡ್ತೀರಾ?
ನಾವು ಹಂಗೆ ವರ್ಕ್ ಮಾಡ್ಕೊಂಡಿದ್ದೀವಿ ಇಲ್ಲೇನೆ.
ವರ್ಕ್ ಮಾಡ್ತೀರಾ? ಆ್ಯಕ್ಚುಲಿ ಯಾರು ಇದು ಮೂಲತಃ ಓನರು?
ಇದು ನಮ್ಮ ಅಣ್ಣ ಅವರು.
ನಿಮ್ಮ ಅಣ್ಣ ಅವರು, ಸ್ವಂತ ಅಣ್ಣನಾ? ಓಕೆ, ನೀವು ಡಿಗ್ರಿ ಓದಿದ್ದೀರಿ, ನಿಮಗೆ ಆಮೇಲೆ ಬೇರೆ ಕಡೆ ಕೆಲಸ ಮಾಡೋಕು ಬೇರೆ ಓದಿದ್ದೀನಿ ಅಂತ ಅಂತ ಅನಿಸ್ಲಿಲ್ವಾ ನಿಮಗೆ?
ಏನು ಅನ್ನಿಸ್ತಿಲ್ಲ ಬ್ರದರ್, ಇದೇ ಇದ್ರಲ್ಲಿ ಮುಂದುವರಿಯೋಣ ಅಂತ ಅನ್ನಿಸ್ತು.
ಓಕೆ, ಹೆಂಗೆ ಮೂಲ ಇಡ್ಲಿ ಸೆಂಟರ್ ಅಂತ ಫೇಮಸ್ ಆಗಿದ್ದು ಅಥವಾ ಇಡ್ಲಿನೇ ಮಾಡಬೇಕು ಅಂತ ಹೆಂಗೆ ಐಡಿಯಾ ಬಂದಿದೆ?
ಹಂಗಾಗಿ
ಅಂದ್ರೆ ನಿಮ್ಮ ತಂದೆ ತಾಯಿ ಯಾರು ಮಾಡ್ತಾ ಇದ್ರ ಮುಂಚೆ ಹೋಟೆಲು?
ಇಲ್ಲ ಇಲ್ಲ, ಯಾರೂ ಮಾಡ್ತಿಲ್ಲ ಬ್ರದರ್. ನಮ್ಮ ಅಣ್ಣಂದು ಪ್ಲ್ಯಾನ್ ಇದೆಯಲ್ಲ, ನಮ್ಮ ಅಣ್ಣನೇ ಮಾಡ್ಬೇಕಂತ ಅಂದ್ಕೊಂಡು ಅವರೇ ಸ್ಟಾರ್ಟ್ ಮಾಡಿದ್ವಿ.
ಹಾಂ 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 ಓಕೆ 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 ಹಾಂ ಹಾಂ
ಅವರು ಭಾಳ ಪ್ರಯತ್ನ ಪಟ್ಟು ಭಾಳ ಪ್ರಯತ್ನ ಪಟ್ಟವ್ರೆ ಇದಕ್ಕೆ.
ಓಕೆ
ಅವರೇ ಟ್ರೈ ಮಾಡಿರೋದು ಎಲ್ಲ ಫುಲ್ಲು.
ಓಕೆ. ಇಷ್ಟು ಕಡಿಮೆ ಟೈಮದಲ್ಲಿ ಇಷ್ಟು ಹೆಸರು ಮಾಡೋದಕ್ಕೆ ಹೆಂಗೆ ಸಾಧ್ಯ ಆಗಿದ್ದು?
ಅವ್ರೆಲ್ಲ ಜನಗಳ ಆಶೀರ್ವಾದ, ಕಸ್ಟಮರ್ಗಳು, ಅದರಿಂದಲೇ ಅಷ್ಟೇ ಸ್ಟಾರ್ಟ್.
ಓಕೆ okay. Quality quality food.
quality quantity ಎಲ್ಲ ಪ್ರತಿಯೊಂದು ಚೆನ್ನಾಗೈತೆ.
ಹಾಂ, ಕ್ವಾಲಿಟಿ ಕ್ವಾಂಟಿಟಿ.
ಈಗ ಏನು
ಓಕೆ ಓಕೆ
ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ. ಈಗ ಚೆನ್ನಾಗಿ ಮಾಡಲಿಲ್ಲ ಅಂದರೆ ಕಸ್ಟಮರ್ ಯಾರು ಬರಲ್ಲ.
ಹೌದು,
ಚೆನ್ನಾಗಿ ಮಾಡಿದರೆ ತಾನೇ ಕಸ್ಟಮರ್ಗಳು ಬರೋದು.
ನಿಜ.
ಹಾಗಾಗಿ ಕ್ವಾಲಿಟಿ ಕ್ವಾಂಟಿಟಿ ಎರಡು ಸೂಪರ್.
ಓಕೆ, ಏನು ನಿಮ್ಮ ಹೋಟೆಲ್ ಸ್ಪೆಷಲ್ ಏನೇನು ಮಾಡ್ತೀರಾ ಆ್ಯಕ್ಚುಲಿ?
ಇಡ್ಲಿ ಮತ್ತು ವಡೆ, ರೈಸ್ ಬಾತ್,
ಇಡ್ಲಿ, ವಡೆ, ರೈಸ್ ಬಾತ್ ಮೂರೇ?
ರೈಸ್ ತಟ್ಟೆ ಇಡ್ಲಿ. ಹೌದು, ಮೂರೇ.
ಓಕೆ.
ಬಟ್ Dosa ಮಾಡಬೇಕು. Dosa ಅಲ್ಲಿ ಅಲ್ಲಿ ಮಾಡ್ತಿದ್ವಿ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ.
ಹಾಂ ಹಾಂ
ಇಲ್ಲಿ ಸ್ವಲ್ಪ ಜಾಗ ಚಿಕ್ಕಿರೋದ್ರಿಂದ ಸ್ಟಾರ್ಟ್ ಮಾಡಿಲ್ಲ ಇನ್ನೂ. ಅದು ಜಾಗ ಒಂದು ಸ್ವಲ್ಪ ಮಾಡ್ಕೊಂಡು ಮಾಡಬೇಕು Dosa ಸ್ಟಾರ್ಟ್.
ಹಾಂ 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 ಓಕೆ ಓಕೆ. ಸೊ ಮುಂದಿನ ದಿನಗಳಲ್ಲಿ Dosa ಆಗುತ್ತೆ. Okay, right. ನೀವು ಎಷ್ಟು ಜನ ಅಣ್ಣ ತಮ್ಮಂದ್ರೆ ಆ್ಯಕ್ಚುಲಿ?
ನಾವು ನಾವೇನು ನಮ್ಮ ಸ್ವಂತ ಏನು ಅಣ್ಣ ಅಲ್ಲ, ಅವ್ರ ಅಲ್ಲೇ ನಮ್ಮದೇ ಎಲ್ಲ ಒಂದೇ ಅವರು, ಆ ಥರ ಅಣ್ಣ.
ಹ್ಞೂ ಹಾಂ, ಕಸಿನು. ಓಕೆ, ಬಟ್ ಅದು ಸ್ವಂತ ಅಣ್ಣ ತಮ್ಮಗಿಂತೂ ಹೆಚ್ಚಾಗಿದ್ದಾರಲ್ರಿ.
ಹೆಚ್ಚಾಗಿದೆ, ಅದಕ್ಕಿಂತ ಹೆಚ್ಚಾಗಿದೆ.
ಓಕೆ ಓಕೆ
ಬಾಂಡಿಂಗ್ ಚೆನ್ನಾಗಿ. ಎಲ್ಲ ಅಣ್ಣ ತಮ್ಮದಿರ್ತಾರೆ, ಯಾರನ್ನೂ ಕೆಲ್ಸದಿರ್ತಾರೆ ಅಂತ ಯಾರನ್ನೂ ನೋಡಲ್ಲ, ಎಲ್ಲ ಅಣ್ಣ ತಮ್ಮದಿರ್ ಥರನೇ ಇದೀವಿ.
ಓಕೆ ಓಕೆ, ಆಗಲಿ. Thank you so much brother. Sir ನಮಸ್ಕಾರ. ಹೇಳಿ ಸರ್, ಕುಣಿಗಲ್ ತಟ್ಟೆ ಇಡ್ಲಿ ಸೆಂಟರ್ ಹುಟ್ಟಿದ್ದ ಒಂದು ಅದ್ಭುತವಾದ ಕತೆ ಅನಿಸುತ್ತೆ ಇದು. ನಿಮ್ಮ ಬಾಯಿಂದನೇ ಕೇಳಬೇಕು ಅಂತ ನಮ್ಮ ಆಸೆ ಸರ್.
ಇಲ್ಲ, ಇದು ಸ್ಟಾರ್ಟ್ ಆಗಿ ಎರಡು ಸಾವಿರದ ಎರಡು ಸಾವಿರದ ಇಸ್ವಿ ಸ್ಟಾರ್ಟ್ ಆಗಿದ್ದು. ಫಸ್ಟು ಗಾಡಿ ಸ್ಟಾರ್ಟ್ ಮಾಡಿದ್ವಿ, ಆಮೇಲೆ ಅಂಗಡಿ ಮಾಡಿಕೊಂಡು ಈ ಥರ ಸ್ಟಾರ್ಟ್ ಮಾಡಿಕೊಂಡು ಇವಾಗ ನಾಲ್ಕು ಬ್ರಾಂಚು.
ಓಕೆ. ಹಾಂ ಹಾಂ ಹ್ಞೂ ಓಕೆ. ಏನು ಸರ್ ತಮ್ಮ ಹೆಸರು ಆ್ಯಕ್ಚುಲಿ?
ಚೆನ್ನೇಗೌಡ
ಚೆನ್ನೇಗೌಡ ಅವರು. ಯಾವ ಊರು ಸರ್ ತಮ್ಮದು?
ಸರ್, ಕುಣಿಗಲ್. ಕುಣಿಗಲ್ ಹತ್ರ ಪಕ್ಕ ಹಳ್ಳಿ ನಿರತಹಳ್ಳಿ
ಕುಣಿ. ಓಕೆ ಓಕೆ. ಹಾಂ ಹಾಂ. ಊರಲ್ಲಿದ್ದಾಗ ಏನು ಮಾಡ್ತಾಯಿದ್ರಿ ಸರ್ ತಾವು?
ಸರ್, ವ್ಯವಸಾಯ ಮಾಡ್ತಾಯಿದ್ದೆ.
ವ್ಯವಸಾಯ. ಹೋಟೆಲ್ ಕೆಲಸ ನಿಮ್ಗೆ ಮುಂಚೆ ಗೊತ್ತಿತ್ತಾ?
ಇಲ್ಲ ಸರ್, ಗೊತ್ತಿರಲಿಲ್ಲ.
ಹಾಂ.
ನಾವು ಹಿಂಗೆ ಕಲ್ತ್ಕೊಂಡಿದ್ದು, ನಾವು ಬೇರೆ ಹತ್ರ ಹೋಗಿ ಕಲ್ತ್ಕೊಂಡು ಕಲ್ತ್ಕೊಂಡು ಟ್ರೈ ಮಾಡಿ
ಓಕೆ. ಹಾಂ ಹಾಂ ಓಕೆ. ಅಂದರೆ ನೀವು ಮುಂಚೆ ಹೋಟೆಲಲ್ಲಿ ಎಲ್ಲೋ ವರ್ಕ್ ಮಾಡಿದ್ದೀರಾ?
ಮಾಡಿದ್ದೀನಿ ಹೋಟೆಲಲ್ಲಿ ಮಾಡಿ.
ಓಕೆ. ಸೊ ಅಂದರೆ ಬುಡಮಟ್ಟದಿಂದ ಕೆಲಸ ಕಲ್ತ್ಕೊಂಬಂದಿದ್ದೀರಾ ನೀವು?
ಹೌದು, ಖಂಡಿತ.
ಓಕೆ. ಸೊ ಊರಲ್ಲಿದ್ದಾಗಲೂ ಕೂಡ ನೋಡಿ, ಅಲ್ಲಿ ವ್ಯವಸಾಯ ಅಲ್ಲೂ ಅನ್ನದಾತ್ರೆ, ಸೊ ಇಲ್ಲೂ ಅನ್ನದಾತ್ರೆ.
ಹಿಂಗೇನಂತ ಏನಿಲ್ಲ ಸರ್, ಕಸ್ಟಮರ್ ಎಲ್ಲರಿಗೂ.
ಹಾಂ ಹಾಂ ಓಕೆ. ಹಾಂ ಬಸ್ ನಮಸ್ಕಾರ.
ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ಮಹೇಂದ್ರ ಅಂತ.
ಮಹೇಂದ್ರ ಅವರು. ತಾವು ಏನು ಓದಿದ್ದೀರಾ?
ನಾವು ಬಿ ಎ ಮಾಡಿದ್ದೀವಿ.
ಬಿ ಎ. ಏನು ಎಲ್ಲ ಡಿಗ್ರಿ ಹೋಲ್ಡರ್ಸ್ ಅಲ್ಲಪ್ಪ ಇಲ್ಲಿ.
ಏನು ಮಾಡೋದು ಸರ್, ಮಾಡಬೇಕಲ್ಲ ಬದುಕು.
<laughs> ಅಲ್ಲ, ಖುಷಿ.
ಹೌದೌದು.
ಕೆಲವ್ರು ನೋಡಿ ಓದಿರ್ತಾರೆ, ಆ ಕೆಲಸ ಇಲ್ಲ ಈ ಕೆಲಸ ಇಟ್ಕೊಂಡು ಏನೋ ಸುಮ್ಮನೆ ಇಟ್ಟಾಡ್ಕೊಂಡು ನಿಂತಿರ್ತಾರೆ.
ಹ್ಞೂ. ಏನೋ ಮಾಡಬೇಕು ಅಂತ ಸೇರ್ಕೊಂಡು ಎಲ್ಲ ಒಂದು ಒಟ್ಟಿಗೆ ಸೇರಿ.
ಹಾ, ನೀವು ಅಟ್ಲೀಸ್ಟ್ ಸ್ವಂತ ಉದ್ಯೋಗ ಮಾಡ್ಕೊಂಡಿದ್ದೀರಾ ಅಲ್ವಾ, ಹೆಮ್ಮೆ ವಿಷಯ ಆ್ಯಕ್ಚುಲಿ.
ಹೌದು.
ಅಂದ್ರೆ ಶಿಕ್ಷಣ ನಮಗ್ ಬೇಕಾಗಿರೋದು ಒಂದು ಬದುಕನ್ನ ಕಲ್ಸೋದಕ್ಕಷ್ಟೇ, ಅದೇ ನಮಗೆ ವೃತ್ತಿಯಾಗಿ ಕೊಡುತ್ತೆ ಅನ್ನೋ ಭ್ರಮೆಯಲ್ಲಿ ಇರಬಾರ್ದು ನಾವು, ಅಲ್ವಾ?
ಹೌದು, ಒಂದು ನಾಲೆಡ್ಜ್. ಹೌದೌದು, ಹೌದು
ಒಂದು ಕಲ್ಚರ್ನ ಕಲ್ಸುತ್ತೆ ಶಿಕ್ಷಣ.
ಹೌದು.
ಸೊ ಹಂಗಾಗಿ ಶಿಕ್ಷಣ ಬೇಕು. Okay
Idli vada, rice bath.
Okay.
Rice bath ಅಂದರೆ ವೆರೈಟಿ ಇರುತ್ತೆ.
ಹಾಂ, ರೈಸ್ ಬಾತೆಲ್ಲ ಯಾರು ಮಾಡೋದು?
ರೈಸ್ ಬಾತಲ್ಲಿ ಅಂದರೆ ನಮ್ಮ ರೆಗ್ಯುಲರಾಗಿ ಭಟ್ರುಗಳಿದ್ದಾರೆ.
ಭಟ್ರಿದ್ದಾರೆ. ಸೊ ಯಾವಾಗಲೂ ಒಂದೇ ಟೇಸ್ಟು.
ಒಬ್ಬರೇ ಅಲ್ವಾ ಮಾಡೋದು, ಒಬ್ಬರು ಇಬ್ಬರು ರೆಗ್ಯುಲರಾಗಿ ಇದ್ದೇ ಇರ್ತಾರೆ.
ಹಾಂ ಹಾಂ, ಓಕೆ. ಬಳಸೋ ಮಸಾಲ ಎಲ್ಲ ನೀವು ಮನೇಲೇ ಮಾಡೋದಾ ಅಂತ? ರೆಡಿಮೇಡ್ ಏನು ತರ್ತೀರಾ ಹೇಗೆ?
ಹಾಂ, ನಾವು ಇಲ್ಲ ಇಲ್ಲ ಇಲ್ಲ, ಕೈ ಮಸಾಲ, ಎಲ್ಲ ಕೈ ಮಸಾಲ.
ಎಲ್ಲ ಕೈ ಮಸಾಲ. ಸೊ ಸೇಮ್ ಮನೆ ಫುಡ್ ಥರನೇ ಇರುತ್ತೆ.
ಓ ಓಕೆ, ಅದೇ ಅದ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ.
ಸೊ ನಿಮ್ಮ ಜವಾಬ್ದಾರಿ ಏನು? ನೀವೇನು ಕೆಲಸ ಮಾಡ್ತೀರಾ ಇಲ್ಲಿ?
ನಾವು ಇಲ್ಲಿ ಮಾಮೂಲಿ ಆಲ್ರೌಂಡರ್.
ಆಲ್ರೌಂಡರ್.
ಹ್ಞೂ,
ಆಲ್ಮೋಸ್ಟ್ ಇಲ್ಲಿ ಎಲ್ಲರಿಗೂ ಎಲ್ಲ ಕೆಲಸನೂ ಗೊತ್ತಲ್ಲ?
ಎಲ್ಲ ಕೆಲಸ ಗೊತ್ತಿದ್ದರೆ ಮಾತ್ರ ಹೋಟ್ಲು ಮಾಡಬೇಕು, ಹೋಟ್ಲಲ್ಲಿ ಇರಬೇಕು.
ಓಕೆ ಓಕೆ. ಈಗ ನೀವು ಡಿಗ್ರಿ ಮಾಡಿದ್ದೀರಿ ಅಂತೀರಿ, ಈಗ ಹೊರಗಡೆ ಹೋಗಿದ್ರೆ ನಿಮ್ಗೆ ಎಷ್ಟು ಸಂಬಳ ಸಿಗ್ತಿತ್ತು?
ಹಾಂ, ಸಂಬಳಕ್ಕೆ ಸಂಬಳಕ್ಕಿಂತ ಹೆಚ್ಚಾಗಿ ನಮಗೆ ನಾವು ಬೆಳಿಬೇಕು ಅನ್ನೋ ಒಂದು ಕುತೂಹಲ ಇದು, ಅದಕ್ಕೋಸ್ಕರ ನಾವು ಏನೋ ಒಂದು ಉದ್ಯೋಗ ಕಂಡುಕೋಬೇಕು ಅಂದ್ಬಿಟ್ಟು ಈ ಡಿಪಾರ್ಟ್ಮೆಂಟ್ ಬಂದಿದ್ದೀವಿ.
ಹಾಂ, ಓಕೆ. ಹೊರಗಡೆ ಹೋಗಿದ್ದಿದ್ರೆ ನೀವು ಒಂದು ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಸಿಗೋದ?
ಏನೋ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರನೂ ದುಡಿಬೋದು.
ಓಕೆ.
ಹಂಗಾಗಿ ಈ ಸ ಹಾಂ, ಇದಕ್ಕಿಂತ ಹೆಚ್ಚಾಗಿ ಸಂಪಾದನೆ ಮಾಡ್ಬೋದು, ಅದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಹೋಟ್ಲಲ್ಲಿ ಸಂಪಾದನೆ ಮಾಡ್ಬೋದು.
ಸೊ ಇಲ್ಲಿ ಅದಕ್ಕಿಂತ ಹೆಚ್ಚಿಗೆ ದುಡಿತಾ ಇದ್ರಿ ಅನ್ಬೋದಾ? ಓಕೆ ಓಕೆ. ಸೊ ಜೊತೆಗೆ ಇಷ್ಟಪಟ್ಟು ಮಾಡ್ತಾ ಇರೋ ಕೆಲಸ.
ಹಾಂ, ಇಷ್ಟಪಟ್ಟು ಮಾಡೋ ಕೆಲಸ.
ಓಕೆ.
ಅದಕ್ಕಿಂತ ಹೆಚ್ಚಾಗಿ ಒಳ್ಳೆ ಜನದ ಅಭಿಪ್ರಾಯಗಳು ತಿಳ್ಕೊಳ್ಳೋದ್ರಿಂದ ಪ್ರೀತಿ ವಿಶ್ವಾಸ ಸಿಗುತ್ತೆ.
ಹಾಂ ಹಾಂ. ಅಣ್ಣವ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರು ಒಂಥರ ಇವರಿದ್ದಂಗೆ, ಎಲ್ಲರ್ಗು ದೇವರಿದ್ದಂಗೆ ಒಂಥರ ಎಲ್ಲರ್ಗು ಬೆಳೆಯೋರಿಗೆ ಪ್ರೋತ್ಸಾಹಿಸ್ತಾರೆ, ಬೆಳೀಲಿ ಅಂತ ಎಲ್ಪ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ನಾನು ಅದೇ ಉದ್ದೇಶ, ನೆಕ್ಸ್ಟು ನಾನು ಒಂದು ಬ್ರಾಂಚಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಹಾಂ,
ಅವ್ರ ಹತ್ರ ಕೆಲಸ ಕಲ್ತಿದ್ದೀನಿ.
ಓಕೆ ಓಕೆ ಓಕೆ.
ಈಗ ಆಲ್ಮೋಸ್ಟ್ ಜಾಗ ನೋಡ್ತಿದ್ದೀನಿ ಮಾಡೋಕ್ಕೆ.
ಸೊ ಅಂಗಡಿ ಮಾಡಿದಾಗ ನಮ್ಗೆ ಹೇಳಿ, Suri Sante ಚಾನಲ್ ನಮ್ಗೊಂದು ವಿಡಿಯೋ ಮಾಡುತ್ತೆ, ನಿಮ್ಮ ಜೊತೆ ಇರ್ತೀವಿ.
Thank you, welcome.
Thank you so much sir. ನಮಸ್ಕಾರ.
ಹೇಳಿ.
ಆ್ಯಕ್ಚುಲಿ ಬಸವನಗುಡಿನಲ್ಲಿ ಈ ಕ್ರೌಡ್ ನೋಡಿದ್ವಿ, ಬನಶಂಕರಿ ನಿಮ್ಮ ಆ ಬ್ರಾಂಚಲ್ಲಿ.
ಹಾಂ, ಹೌದು.
ಸೊ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದೆ, ಇಲ್ಲೂ ಕೂಡ ಅದೇ ಕ್ರೌಡ್ ಜನ ಹರಿದು ಬರ್ತಾ ಇದ್ದಾರೆ. ಏನು ಸರ್ ಇದ್ರ ಗುಟ್ಟು ಆ್ಯಕ್ಚುಲಿ?
ಗುಟ್ಟು ಅಂತ ಏನಿಲ್ಲ, ನಾವು ಪ್ರಾಂಪ್ಟಾಗಿ ಜನಗಳಿಗೆ ಏನು ತಲುಪಬೇಕು ಅದು ತಲುಪಿಸ್ತಾ ಇದೀವಿ.
ಹಾಂ ಹಾಂ,
ಅದಕ್ಕೆ ನಾವು ಎಲ್ಲೋದ್ರೂ ಕ್ರೌಡ್ ಕ್ರೌಡ್ ಬರ್ತಾ ಇದೆ.
ಓಕೆ. ಇಲ್ಲಿಗೆ ನೀವು ಮೇನ್ ಕುಕ್ಕ ಸರ್ ಆ್ಯಕ್ಚುಲಿ?
ಹೌದು.
ಹಾಂ, ಏನು ಸರ್ ತಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್ ಅವರು. ಯಾವ ಯಾವ ಊರು ಸರ್ ತಮ್ಮದು?
ನಮ್ಮ ಭದ್ರಾವತಿ, ಭದ್ರಾವತಿ ವಿಲೇಜು.
ಭದ್ರಾವತಿ. ಓ, ಎಷ್ಟು ವರ್ಷ ಆಯ್ತು ಸರ್ ಬ್ಯಾಂಗ್ಳೂರ್ಗೆ ಬಂದು?
ಬ್ಯಾಂಗ್ಳೂರು ಬಂದು ನಾನು ಟ್ವೆಂ ಟ್ವೆಂಟಿ ಇಯರ್ಸ್ ಆಯಿತು.
Twenty years. So ಇಪ್ಪತ್ತು ವರ್ಷದಿಂದ ಇದೇ ಕುಕಿಂಗ್ ಡಿಪಾರ್ಟ್ಮೆಂಟ್ ಅಥವಾ ಹೇಗೆ ಸರ್?
ಹೌದು.
ಕುಕಿಂಗೆ
ಕುಕ್ಕಿಂಗ್ ಅಂದರೆ ನಾನು ವರ್ಕ್ ಮಾಡ್ತಾಯಿದ್ದೆ ಬೇರೆ ಕಡೆ.
ಏನು ವರ್ಕ್ ಮಾಡ್ತಾಯಿದ್ರಿ?
ಅದೇ ಹೋಟ್ಲಲ್ಲೇ ಈ ಥರ ವರ್ಕ್ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ, ಓಕೆ.
ಅದಾದಮೇಲೆ ಇವರು ಈ ಥರ ಪರಿಚಯ ಆದರು ಅಲ್ಲಿ ಬನಶಂಕರಿಯಲ್ಲಿ.
ಹ್ಞೂ ಹ್ಞೂ ಓಕೆ.
ಅಲ್ಲಿ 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 ಇವ್ರ ಜೊತೆಗೆ ಫ್ರೆಂಡ್ಶಿಪ್ ಆಯಿತು.
ಹಾಂ ಹಾಂ.
ಅಲ್ಲಿಂದ ಇವ್ರ ಜೊತೆಗೆ ಸೇರ್ಕೊಂಡ್ಬಿಟ್ಟೆ.
Okay okay. So ಇಲ್ಲಿ ಏನೇನು ಮಾಡ್ತೀರಾ ಸರ್ ನೀವು?
ಇಲ್ಲಿ ರೈಸ್ ಬಾತು, ಇಡ್ಲಿ, ಚಟ್ನಿ, ಹಾಂ, ಕೆಂಪು ಚಟ್ನಿ, ಕಾಯಿ ಚಟ್ನಿ.
ಹಾಂ ಹಾಂ. ಓಕೆ ಓಕೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ನಿಮ್ಮ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ ಸರ್ ಇಲ್ಲಿ?
ಬೆಳಿಗ್ಗೆ four four ಓ ಕ್ಲಾಕ್.
Four ಓ ಕ್ಲಾಕ್, ನಾಲ್ಕು ಗಂಟೆಗೆ ನಿಮ್ಮ ಒಲೆ ಒರೆಯಕ್ಕೆ ಸ್ಟಾರ್ಟ್ ಆಗುತ್ತೆ. Okay okay. ಎಂಟು ಗಂಟೆ ಒಂದು ಏಳು ಗಂಟೆ ಒಳಗೆ ಎಲ್ಲ ರೆಡಿ ಇಟ್ಬಿಟ್ಟಿರ್ತೀರಾ ಆಲ್ಮೋಸ್ಟ್?
ಹಾಂ, ಏಳು ಗಂಟೆ six ತರ್ಟಿಯಲ್ಲಿ ಎಲ್ಲ ರೆಡಿ ಇರುತ್ತೆ.
Okay okay ಓಕೆ. ಈ ರೈಸಲ್ಲಿ ಏನೇನು ಐಟಮ್ ಮಾಡ್ತೀರಾ ಸರ್?
ರೈಸಲ್ಲಿ ನಾವು Ghee Rice, Palav, Vangi Bath, ಮೆಂತ್ಯ ಬಾತು, ಪುದೀನ ಬಾತು, ಈ ಥರ ದಿನ ಒಂದೊಂದು ವೆರೈಟಿ ಇರುತ್ತೆ.
ಹ್ಞೂ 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 ಹ್ಞೂ
ಪ್ರತಿದಿನ ಒಂದೊಂದು ವೆರೈಟಿ ಇರುತ್ತೆ.
ಓಕೆ ಸರ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಕುಮಾರ್ ಅಂತೇಳಿ.
ಏನು ಸರ್ ತಮ್ಮ ಹೆಸರು? ಕುಮಾರ್ ಅವರು. ಏನು ಮಾಡ್ತೀರಾ ಸರ್ ತಾವು?
ನಾವು ನಾನು ಮ್ಯಾಥಮೆಟಿಕ್ಸ್ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓ, ಎಲ್ಲಿ sir?
National Hillview public school ಅಂತ ರಾಜರಾಜೇಶ್ವರಿ ನಗರದಲ್ಲಿದೆ. ಅಲ್ಲಿ ನಾನು mathematics department ಕೆಲಸ ಮಾಡ್ತಾ ಇದ್ದೀನಿ.
Okay okay okay.
ನಾವು ಕೊಮ್ಮಘಟ್ಟದಲ್ಲಿರೋದು.
ಹಾಂ ಹಾಂ.
ನಮ್ಮ ಫ್ರೆಂಡ್ ಒಬ್ಬರು ಶಿವಕುಮಾರ್ ಅಂತ, ಅವ್ರು ಇಲ್ಲೇ ಇದ್ದಾರೆ ಸಾಯಿ ಗಂಗೋತ್ರಿ ಅಪಾರ್ಟ್ಮೆಂಟಲ್ಲಿ.
ಓಕೆ.
ಅವರೇ ನಮ್ಗೆ ಇದನ್ನ ಇದ್ರ ಬಗ್ಗೆ ತಿಳಿಸಿದ್ದು. ಸರ್ ನೀವು ಒಂದ್ಸತಿ ಹೋಗಿ ಅಲ್ಲಿ ನೋಡಿ, ಚೆನ್ನಾಗಿಲ್ಲ ಅಂದರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು ಅವರು.
ಹಾಂ ಹಾಂ. ಓಕೆ <laughs> ಓಕೆ
ಅಷ್ಟು ಕಾನ್ಫಿಡೆನ್ಸ್ ಅವ್ರಿಗೆ. ಸರಿ, ನಮ್ಮ ಕ್ಲೋಸ್ ಫ್ರೆಂಡ್ ಎಲ್ಲ ನೋಡೋಣ ತಡಿ, ಅವ್ರೇನೋ ಹೇಳ್ತಾ ಇದ್ರಲ್ಲ ಅಂತ ಚೆಕ್ ಮಾಡೋಣ ಅಂತ ಫಸ್ಟ್ ಟೈಮ್ ಬಂದ್ವಿ.
ಓಕೆ.
ತುಂಬ ಚೆನ್ನಾಗಿತ್ತು. ನಾವು ಫ್ಯಾಮಿಲಿ ಮೂರು ಜನ ಬಂದ್ವಿ, ನಾನು, ವೈಫು ಮತ್ತು ಮಗಳು, ಮೂರು ಜನ ಬಂದ್ವಿ.
ಹಾಂ ಹಾಂ. ಓಕೆ ಓಕೆ.
ಅವ್ರಿಗೂ ತುಂಬ ಇಷ್ಟ ಆಯಿತು. ಆಮೇಲೆ ಇನ್ನೊಂದ್ಸರಿ ನಮ್ಮ ಮನೆಯಲ್ಲಿ ಸುಮಾರು ಒಂದು ಹನ್ನೆರಡು ಜನ ಸೇರಿದ್ವಿ ಫ್ರೆಂಡ್ಸ್ ಎಲ್ಲ.
ಹಾಂ. ಓಕೆ.
ಅವಾಗ ಅರ್ಲಿ ಮಾರ್ನಿಂಗ್ ಇಲ್ಲಿ ಬಂದು ಕ್ಯೂನಲ್ಲಿ ನಿಂತ್ಕೊಂಡು ಸುಮಾರು ಒಂದು ಇಡ್ಲಿ ಮತ್ತು ವಡ, ರೈಸ್ ಐಟಮು ಎಲ್ಲ ಪಾರ್ಸಲ್ ತೊಗೊಂಡೋಗಿ ಅಲ್ಲಿ ನಮ್ಮ ಮನೆಯಲ್ಲೇ ಒಂದು ಪಾರ್ಟಿ ಥರ ಅರೇಂಜ್ ಮಾಡಿದ್ವಿ.
ಹಾಂ. ಓಕೆ. ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. Okay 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 okay.
ತುಂಬ ಚೆನ್ನಾಗಿದೆ. Price is also worth. ಇಲ್ಲಿ ಏನು ಐಟಮ್ಸ್ ಕೊಡ್ತಾರೆ ಅದಕ್ಕೆ ಅವರು ಇಟ್ಟಿರೋ ಪ್ರೈಸೂ ಕೂಡ ಚೆನ್ನಾಗಿದೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ.
ತುಂಬ ಇಷ್ಟ ಆಯಿತು ನಮಗೆ. ಇನ್ನೇನು ಬೇಕು ಅಷ್ಟೇ ತಾನೇ ಅಲ್ವಾ?
ಸೊ ನಿಜ ನಿಜ. Okay, right sir, thank you so much.
Thank you sir, thank you so much.
Madam ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ವಂದನಾ
ವಂದನಾ ಅವರು. ಓಕೆ. ಎಲ್ಲಿದ್ದೀರಾ ಮೇಡಮ್ ತಾವು?
ಇಲ್ಲೇ ಕೆಂಗೇರಿ.
ಇಲ್ಲೇ ಕೆಂಗೇರಿ. ಓಕೆ. ಹೇಗಿದೆ ಮೇಡಮ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ.
ಯಾವಾಗೂ ಬರ್ತೀನಿ, ಭಾಳ ರುಚಿಯಾಗಿದೆ.
ಹೌದಾ?
ಆಮೇಲೆ ಬೆಣ್ಣೆ ಹಾಕ್ತಾರೆ ಇಲ್ಲಿ ಇಡ್ಲಿಗೆ, ಭಾಳ ಟೇಸ್ಟ್.
ಹಾಂ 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 ಹಾಂ. ಇದು ಮನೆಗಳೆಲ್ಲ ಹಾಕ್ಕೊಂಡು ತಿಂತೀವಿ, ಆದರೆ ಇಲ್ಲಿ ಹೋಟೆಲಲ್ಲಿ ಹಾಕ್ಕೊಡ್ತಾ ಇದ್ದಾರೆ.
ಹಾಕಿ
ಓಕೆ ಓಕೆ.
ತುಂಬ ರುಚಿ ಮಾಡ್ತಾರೆ,
ರೇಟು ಕೂಡ ಭಾಳ ರೀಸನೇಬಲ್ ಅನ್ಸುತ್ತಲ್ಲ ಮೇಡಮ್, ಹದಿನೈದು ರೂಪಾಯಿ ಒಂದು ಇಡ್ಲಿ.
ರೀಸನಬಲ್ ರೇಟ್. ಹಾಂ ಹೌದು ಸರ್,
ಹ್ಞೂ ಹ್ಞೂ ಹ್ಞೂ. ಸೊ ಹೇಗೆ Palav ಎಲ್ಲ ಮನೆ ಥರ ಇದೆಯಾ ಮೇಡಮ್?
ಮನೆ ಥರನೇ ಮಾಡ್ದಂಗೆ.
ಮನೆ ಟೇಸ್ಟೇ. ಓಕೆ. ಯಾಕೆಂದರೆ ನೀವು ಹಿರಿಯರು, ಸೊ ಎಲ್ಲ ಚೆನ್ನಾಗಿ ಕೈ ಪಳಗ್ಬಿಟ್ರಂತೆ, ಕರೆಕ್ಟಾಗಿ ಹೇಳ್ತಾರೆ ಅದಕ್ಕೆ. <laughs> Okay madam, thank you madam.
ಹೌದು sir.
ಈ ಕುಣಿಗಲ್ ಅಂತಲೇ ಇಡಬೇಕು ಅಂತ ಏನಕ್ಕೆ ಅನಿಸ್ತು ಸರ್ ನಿಮಗೆ? ಈಗ ಎಲ್ಲರೂ ನೋಡಿ ಹೋಟೆಲ್ ಅಂದ ತಕ್ಷಣ ಅನ್ನಪೂರ್ಣೇಶ್ವರಿ ಇಡ್ತಾರೆ, ಇಲ್ಲಾಂದ್ರೆ ಅವ್ರ ಸ್ವಂತ ಹೆಸರು ಇಡ್ತಾರೆ. ನಿಮಗೆ ಏನಾದರೂ ಇತ್ತ ಈ ಊರ ಹೆಸರು?
ಇಲ್ಲ, ನಮ್ಮ ಊರ ಹೆಸರು ಇಡಬೇಕು ಅಂತ ನಮಗೊಂದು ಆಸೆ ಇತ್ತು. ನಮ್ಮ ಕುಣಿಗಲ್ ಅನ್ನೋ ಒಂದು ಹೆಸರು ತರಬೇಕು ಅನ್ನೋ ಒಂದು ಇತ್ತು.
ಹಾಂ ಹಾಂ
ಎಲ್ಲ ಮುಂಚೆ ಎಲ್ಲ ಬಿಡದೆ ಬಿಡದೆ ಅಂತ ಇದ್ದರು.
ಹಾಂ
ಸೊ ಹಂಗಾಗಿ ನಮ್ಮ ಊರ್ದು ಸ್ವಲ್ಪ ಹೆಸರು ತಗೊಂಡು ನಾವು ಮಾಡಿದ್ವಿ.
ಓಕೆ ಓಕೆ. ನೋಡಿ, ಒಂದು ಬ್ರ್ಯಾಂಡ್ ಹುಟ್ಟಾಕ್ಬಿಟ್ಟಿದ್ದಾರೆ ಸರ್ ಇವಾಗ. ನೀವು ಬೆಂಗಳೂರಲ್ಲಿ ಎಲ್ಲೇ ಕೇಳಿದ್ರು ಕುಣಿಗಲ್ ತಟ್ಟೆ ಇಡ್ಲಿ ತಿಂಡಿ ತಿಂದ್ರ ಅಂದ್ರೆ ಓ ತಿಂದಿದ್ದೀವಿ ಅಂತಾರೆ.
ಹೌದು,
ಸೊ ಆ ಥರ ಒಂದು ಬ್ರ್ಯಾಂಡ್ ನೇಮ್ ಆಗ್ಬಿಟ್ಟಿದೆ.
ಖಂಡಿತ ಖಂಡಿತ. ಹೌದು
ಸೊ ಇದ್ರ ಮೂಲ ಸೃಷ್ಟಿಕರ್ತರು ನೀವೇ ಆಗಿದ್ರೆ. <laughs> ಓಕೆ, ಏನು ಓದಿದ್ರ ಸರ್ ತಾವು?
ಸರಿ ಸರ್.
S L C. Okay okay. ನಿಮಗೆ ಆಮೇಲೆ ವ್ಯವಸಾಯ ಬಿಟ್ಟು ಹೋಟೆಲ್ ಬರಬೇಕು ಅಂತ ಏನಕ್ಕೆ ಅನಿಸ್ತು ಸರ್?
ಊರಿನ ಪರಿಸ್ಥಿತಿ ಹೆಂಗಿತ್ತು, ಮನೆ ಪರಿಸ್ಥಿತಿ, ಬೆಂಗಳೂರಿಗೆ ಈಗ ಏನಕ್ಕೆ ಗೊತ್ತಾ, ಎಲ್ಲರೂ ಜೀವನ ಮಾಡೋಕ್ಕೆ ಬೆಂಗಳೂರಿಗೆ ಬರಬೇಕು.
ಹಾಂ ಹಾಂ ಕರೆಕ್ಟ್.
ಹಾಗಾಗಿ ಬೆಂಗಳೂರಿಗೆ ಬಂದು ಏನಾದ್ರು ಒಂದು ಮಾಡಬೇಕು ಅಂದ್ಬಿಟ್ಟು ಸೊ ನಾವು ತುಂಬ ಕೆಲಸ ಮಾಡಿದ್ವಿ, ಬೇರೆ ಬೇರೆ ಕಡೆ ಎಲ್ಲ ಕೆಲಸ ಮಾಡಿ ಆಮೇಲೆ ಲಾಸ್ಟಿಗೆ ಆಯ್ಕೆ ಮಾಡ್ಕೊಂಡು ಮಾಡಿ.
ಹಾಂ ಹ್ಞೂ ಓಕೆ. ಹಾಂ, ಸೊ ಹೋಟೆಲು ತೃಪ್ತಿ ಕೊಟ್ಟಿದೆ.
ಹೌದು, ಖಂಡಿತ.
ಓಕೆ. ಸೊ ಆ್ಯಕ್ಚುಲಿ ನಾವು ಹೋಟೆಲ್ ಅಂದ ತಕ್ಷಣ ಒಂದು ಹತ್ತಾರು ಐಟಮ್ಗಳು ನೋಡ್ತೀವಿ, ಇಡ್ಲಿ, Dosa, ಇಪ್ಪತ್ತೆಂಟು ರೈಸ್ ಐಟಮು, ಅದೆಲ್ಲನೂ ಇಲ್ಲದೆ ಬರೀ ನೀವು ಮೂರು ಅಥವಾ ನಾಲ್ಕು ಐಟಮ್ನ ಇಟ್ಕೊಂಡು ಈ ಮಟ್ಟದ ಹೆಸರು ಮಾಡೋದಕ್ಕೆ ಹೇಗೆ ಸಾಧ್ಯ ಆಗಿದ್ದು?
ಹೌದು, ಅದೇ ಕಾರಣ ಅನ್ಕೋಬೇಕು ಸರ್. ಮೂರು ಐಟಮ್ ಮಾಡ್ತಾಯಿದ್ರು, ಅದನ್ನೇ ನೀಟಾಗಿ ಕೊಡ್ತಾಯಿದ್ರು ಜನಕ್ಕೆ.
<laughs> ಹಾಂ,
ನೂರು ಐಟಮ್ ಕೊಡೋ ಬದಲು ಎರಡು ಐಟಮ್ ಮೂರು ಐಟಮ್ ಕೊಟ್ಟರೆ ಸಾಕು ಸರ್.
ಕರೆಕ್ಟ್.
ಅವ್ರಿಗೆ ಹೊಟ್ಟೆ ತುಂಬಬೇಕು ಮತ್ತು ರೀಸನಬಲ್ ಆಗಿರಬೇಕು ರೇಟ್.
ಹಾಂ, ಹೌದು. ಹ್ಞೂ ಹ್ಞೂ
ಸೊ ನಾವು ಒಂದು ಮಾಡ್ಬೋದು, ನಾವು ಪೂರಿ ಮಾಡ್ಬೋದು, Dosa ಮಾಡಿ Dosa ಒಂದು ಮಾಡಬೇಕು.
ಹಾಂ ಹಾಂ
ನೂರೆಂಟು ಎರಡು ಮೂರು ಥರ ರೈಸ್ ಬಾತ್ ಮಾಡ್ಬೋದು. ಸೊ ಸಾಕು, ಒಂದು ಐಟಮ್ ನೀಟಾಗಿ ಕೊಟ್ಕೊಂಡು ಹೋದರೆ ಸಾಕು.
ಹಾಂ ಹಾಂ ಓಕೆ
ಅದನ್ನೇ ಇಂಪ್ರೂವ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾರೆ. ಡೈಲಿ ಒಂದೊಂದು ರೈಸ್ ಬಾತ್ ಇರುತ್ತೆ.
ಓಕೆ.
ಸೊ ನಮಗೆ ಇವತ್ತೊಂದು ರೈಸ್ ಬಾತ್ ಅಂದರೆ ಡೈಲಿ ಒಂದೊಂದು, ಏಳು ದಿನನೂ ಏಳು ಥರ ರೈಸ್ ಬಾತ್ ಬರುತ್ತೆ.
ಓ ಹ್ಞೂ ಓಕೆ ಓಕೆ ಸರ್.
ಸೊ ಅದಕ್ಕೆ ವೆರೈಟೀಸ್ ಆಗ್ಬಿಡ್ತಲ್ಲ, ಹಂಗಾಗಿ.
ಸೊ ಬೆ ಇಡೀ ಟೋಟಲಲ್ಲಿ ಬೆಂಗಳೂರೆಲ್ಲ ಅಥವಾ ಬೇರೆ ಎಲ್ಲೆಲ್ಲಿದೆ ಸರ್ ನಿಮ್ಮ ಬ್ರಾಂಚ್ಗಳು?
ಸರ್ ಇಲ್ಲ, ಬೆಂಗಳೂರಲ್ಲಿ ಮಾತ್ರ ಇದೆ.
ಎಷ್ಟು ಬ್ರಾಂಚ್ ಇದೆ ಸರ್ ನಿಮ್ಮದು?
ನಾಲ್ಕಿದೆ,
ನಾಲ್ಕು ಬ್ರಾಂಚ್. ಎಲ್ಲೆಲ್ಲಿದೆ ಸರ್?
ಉತ್ತರಹಳ್ಳಿ, ಸದನಹಳ್ಳಿ, ಯಡಿಯೂರು, ಇನ್ನೊಂದು
ಇದೊಂದು. ಓಕೆ. ನಿಮ್ಮ ಫಸ್ಟ್ ಬ್ರಾಂಚ್ ಯಾವ್ದು sir actually?
Sir Deve Gowda petrol bunk ಹತ್ರ.
ಓಕೆ, ಅಲ್ಲಿ ಇಲ್ಲಿ ಈಗಲೂ ಇದೆಯಾ?
ಅದೇ ಅಲ್ಲಿ ಇಲ್ಲ, ಅಲ್ಲಿ ಬಿಲ್ಡಿಂಗ್ ಡೆಮೊಲೇಷನ್ ಆಯಿತು. ಸೊ ಹಂಗಾಗಿ ಈ ಕಡೆ ಶಿಫ್ಟ್ ಮಾಡೋದು.
ಓಕೆ. ಓ, ಅಂದರೆ ಅಲ್ಲಿ ನೆಕ್ಸ್ಟ್ ಕನ್ಸ್ಟ್ರಕ್ಷನ್ ಆದಮೇಲೆ ಮತ್ತೆ ಹೋಗ್ತೀರಾ, ಮತ್ತೆ ಮಾಡ್ತೀರಿ?
ಹಾಂ, ಮಾಡಿ ಮಾಡಿ ಮಾಡಿ.
Okay okay. Sir ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್ ಅವರು. ಏನು ಮಾಡ್ತೀರಾ ಸರ್ ತಾವು?
ನಮ್ಮದು ಬಿಸ್ನೆಸ್ ಇದೆ.
ಬಿಸ್ನೆಸ್.
ಹೌದು,
ಓಕೆ. ನಿಮ್ಮ ಮನೆ ಇಲ್ಲೇ ಇರೋದು ಅನ್ಕೋತೀನಿ.
ಮನೆ ಇಲ್ಲೇ ಇರೋದು, ಪಕ್ಕದಲ್ಲೇ ಇರೋದು, ಫೋರ್ಟೀನ್ ಕ್ರಾಸಲ್ಲಿ.
ಓಕೆ ಓಕೆ. ಹೇಗಿದೆ ಸರ್ ಟಿಫನ್ ಇಲ್ಲಿ?
ಚೆನ್ನಾಗಿದೆ ಸರ್. ಇಡ್ಲಿ ಸಾಫ್ಟ್ ಆಗಿದೆ, ಚೆನ್ನಾಗಿದೆ.
ಓಕೆ
ರೈಸ್ ಬಾತು ಚೆನ್ನಾಗಿದೆ, ಮೈಲ್ಡಾಗಿ.
ಓಕೆ ಓಕೆ.
ವಡೆ ಎಲ್ಲ ಚೆನ್ನಾಗಿದೆ.
ಸೊ ಈ ಥರ ಕುಣಿಗಲ್ಲಲ್ಲಿ ಫಸ್ಟ್ ಟ್ರೈ ಮಾಡಿದ್ರೆ ಈ ಥರ ಇಡ್ಲಿ ಯಾವಾಗಲಾದರೂ?
ಇವರು ಬಂದ್ ಮುಂಚೆ ಬನಶಂಕರಿಲಿ ಇದ್ರು, ಅಲ್ಲಿ ಎಲ್ಲ ಟ್ರೈ ಮಾಡಿದ್ವಿ.
ಹಾಂ ಹಾಂ.
ಇವಾಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿದ್ದಾರೆ.
Okay okay ಓಕೆ ಓಕೆ. ಉಲ್ಲಾಳಕ್ಕೆ ಬಂದ್ಮೇಲೆ ಸರ್ ಅಲ್ಲಿದ್ದಕ್ಕೂ ಇಲ್ಲಿದ್ದಕ್ಕೂ ಟೇಸ್ಟ್ ಸೇಮ್ ಇದೆಯಾ?
ಅಲ್ಲೂ ಸೇಮ್ ಟೇಸ್ಟ್, ಎಲ್ಲ ಸೇಮ್ ಇದೆ ಸರ್, ಸೇಮ್.
ಓಕೆ.
ಮೂರೇ ಐಟಮ್ ಆದರೂ ಭಾಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ.
ಟೇಸ್ಟ್ ಕ್ವಾಲಿಟಿ ಅದ್ಭುತವಾಗಿ ಮಾಡ್ತಾರೆ.
ಹಾಂ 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 ಇಲ್ಲೂ ಸ್ಟಾರ್ಟ್ ಮಾಡ್ತಾರಂತೆ.
ಅಲ್ಲಿ Dosa ಎಲ್ಲ ಹಾಕ್ತಿದ್ರು, ಇಲ್ಲಿ ಮೂರು ಮಾಡ್ತಾರಂತೆ. ಅದೇ ಈ ಮೂರು ಐಟಮ್ ಆದ್ರೂ ಚೆನ್ನಾಗಿ ಮಾಡ್ತಾರೆ.
ಅದೇ ಅದೇ. ಓಕೆ, ಪ್ರೈಸ್ ಏನು ಅನ್ಸುತ್ತೆ ಸರ್?
ಪ್ರೈಸು ಎಲ್ಲ ರೀಸನೇಬಲ್ ಆಗಿದೆ ಸರ್, ಅಫೋರ್ಡಬಲ್ ಆಗಿದೆ.
ರೀಸನಬಲ್ ಆಗಿದೆ. ಓಕೆ, ಸೊ ಒಳ್ಳೆ ಕ್ವಾಲಿಟಿ, ಒಳ್ಳೆ hygienic food.
Hygiene food quality maintain ಮಾಡಿದ್ದಾರೆ.
Okay, ಸೊ ಅದಕ್ಕೆ ಫ್ಯಾಮಿಲಿಯವ್ರ ಸಮೇತ ಬಂದ್ಬಿಟ್ಟಿದ್ದೀರಾ. Okay, hi, very nice.
hi ಮಾಡು.
Okay, thank you so much sir.
Thank you sir.
Okay brother, ನಮಸ್ಕಾರ.
ನಮಸ್ತೆ.
ಏನು ತಮ್ಮ ಹೆಸರು?
ಇಮ್ರಾನ್ ಅಂತ.
ಇಮ್ರಾನ್.
ಹಾಂ, ಇಮ್ರಾನ್.
ಓಕೆ, ಹೇಗಿದೆ ಸರ್ ಟಿಫನ್?
ಚೆನ್ನಾಗಿದೆ, ಒಳ್ಳೆ ಟೇಸ್ಟು, ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಞೂ ಹ್ಞೂ ಮುಂಚೆ ಎಲ್ಲರೂ ಟ್ರೈ ಮಾಡಿದ್ರೆ ಇದು?
ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಫಸ್ಟು.
ಇದೇ ಫಸ್ಟ್ ಟೈಮು. ಓಕೆ.
ಇವ್ರು ಆರ್ ಆರ್ ನಗರಿಂದ ಬಂದವ್ರೆ ತಿನ್ನೋಕ್ಕೆ, ಅಷ್ಟು ಚೆನ್ನಾಗಿರುತ್ತೆ ಅಂತ.
ಓ, ಇಡ್ಲಿ ತಿನ್ನಕ್ಕೆ ಆರ್ ಆರ್ ನಗರದಿಂದ ಬಂದಿದ್ದೀರಾ, ಸೂಪರ್.
ಹೌದು.
ಓಕೆ, ಹೇಗಿದೆ?
ಚೆನ್ನಾಗಿದೆ ಸರ್.
ಓಕೆ, ಸೊ ಏನು ತೊಗೊಂಡಿದ್ರಿ ನೀವು?
ನಾವು ಇಡ್ಲಿ ತಗೊಂಡಿದ್ವಿ ಮತ್ತೆ ರೈಸ್ ಹೇಳಿದೀವಿ ಇವಾಗ.
ಓಕೆ, ಇಡ್ಲಿ ಮತ್ತು ರೈಸ್ ಎರಡು ಟ್ರೈ ಮಾಡ್ತಾ ಇದ್ದೀರಾ. Okay, thank you. Price ಏನು ಅನಿಸ್ತದೆ?
ಪ್ರೈಸ್ ರೀಸನಬಲ್ ಇದೆ ಸರ್, ಅದಕ್ಕೆ ಬರ್ತೀವಿ.
Reasonable. Okay, thank you madam. ನಮಸ್ಕಾರ.
ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಸೌಮ್ಯ ಅಂತ,
ಸೌಮ್ಯ ಅವರು. ಓಕೆ, ತಾವೇನು ಮಾಡ್ತೀರಾ?
ಲೆಕ್ಚರರ್ ಆಗಿ ವರ್ಕ್ ಮಾಡ್ತೀನಿ.
ಓಕೆ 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 ಹೇಗಿದೆ ಮೇಡಮ್ ಇಲ್ಲಿ ಟಿಫನ್?
ಚೆನ್ನಾಗಿದೆ ಸರ್, ಎಲ್ಲರಿಗೂ ಅಫೋರ್ಡಬಲ್ ಆಗಿದೆ, ಕಂಫರ್ಟಬಲ್ ಆಗಿದೆ, ಚೆನ್ನಾಗಿ ಸಿಗುತ್ತೆ.
ಓಕೆ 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 ಮೇನಾಗಿ ಮನೆ ತಿಂಡಿ ಥರ ಇದೆ.
ಹಾಂ, ಮನೆ ಥರ. ಹೌದು ಹೌದು ಸರ್, ಹೌದು.
ಓಕೆ, ಸೊ ಮಕ್ಕಳು ಕೂಡ ಖುಷಿಯಾಗಿ ತಿಂತಾರೆ ಅಂದರೆ ಅಷ್ಟರಲ್ಲೇ ಗೊತ್ತಾಗುತ್ತೆ ನಮಗೆ ಅಲ್ವಾ? ಸೊ ಮಕ್ಕಳನ್ನ ಒಪ್ ತಿಂಡಿಗೆ ಒಪ್ಸೋದೇ ಭಾಳ ಕಷ್ಟ, ಊಟ ತಿಂಡಿಗೆ.
ಕಷ್ಟ.
ಸೊ ಅಂಥದ್ರಲ್ಲಿ ಅವರು ಫ್ಲೆಕ್ಸಿಬಲ್ ಆಗಿ ತಿಂತಾರೆ ಅಂದರೆ it's a good news.
ಹೌದು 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 ಸರ್.
Okay, right, thank you so much.
ಹಾಂ, thank you sir.
ನಮಸ್ತೆ.
ಹೇಳಿ ಸರ್.
ಓಕೆ, ಏನು ನಿಮ್ಮ ಹೆಸರು?
ವರದರಾಜು ಅಂತ.
ವರದರಾಜು.
ಹಾಂ
ಓಕೆ, ಈ ಥರ ದಿನಕ್ಕೆ ಎಷ್ಟು ಪ್ಲಾ ಬಾಕ್ಸ್ ಎಷ್ಟು ಬಾಕ್ಸ್ ಇಡ್ಲಿ ಮಾಡ್ತೀರಾ?
ಸರ್, ಹೋಗುತ್ತೆ ಈ ಥರದೊಂದು ಈ ಥರ ಬಾಕ್ಸ್ಗಳು ಒಂದು ಒಂದು ಎಂಟು ಹೋಗುತ್ತೆ.
ಈ ಥರ ದೊಡ್ಡ ಬಾಕ್ಸು ಎಂಟು.
ಎಂಟು ಹೋಗುತ್ತೆ, ಎಂಟು
ಇದೇನು ಕೆ ಜಿ ಲೆಕ್ಕನ ಅಥವಾ ಲೀಟರ್ ಲೆಕ್ಕ ಇರುತ್ತಾ ಇದು?
ಕೆ ಜಿ ಲೆಕ್ಕ ಸರ್.
ಕೆ ಎಷ್ಟು ಕೆ ಜಿ ಇರುತ್ತೆ ಒಂದು ಡ್ರಮ್ಮಲ್ಲಿ?
ಹಾಂ, ಡ್ರಮ್ಮಲ್ಲಿ ಒಂಬತ್ತು ಕೆ ಜಿ ಹಿಡಿಯುತ್ತೆ.
ಎಷ್ಟು ಕೆ ಜಿ ಇದೆ ಅದು? ಒಂಬತ್ತು ಕೆ ಜಿ. ಸೊ ಆ ಥರದ್ದು ಎಂಟು ಡ್ರಮ್ ಮುಗಿಸ್ತಾರಾ?
ಎಂಟು ಡ್ರಮ್ ಹೋಗುತ್ತೆ. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಹೋಗುತ್ತೆ.
ಎಂಟು. ಎಷ್ಟು?
ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಹೋಗುತ್ತೆ.
ಬೆಳಿಗ್ಗೆ ಬೆಳಿಗ್ಗೆ ಸಾಯಂಕಾಲ ಎರಡು ಸೇರಿ
ಎರಡು ನಾಲ್ಕು ನಾಲ್ಕು ಹೋಗುತ್ತೆ.
ಎಂಟು ಡ್ರಮ್ಮು.
ಹಾಂ, ಎಂಟು ಡ್ರಮ್ ಹೋಗುತ್ತೆ.
ಬ್ರೋ, ನೀವೇನು ವಡೆ ಸ್ಪೆಷಲಿಸ್ಟಾ ಇಲ್ಲಿ?
ಹಾಂ ಹೌದು ಸರ್.
ಓಕೆ, ಯಾವ ಥರ ವಡೆ ಮಾಡ್ತೀರಾ?
Uddina Vada, Masala Vada ಎರಡೇ.
Uddina Vade, Masala Vade.
ಹಾಂ,
ಓಕೆ, ದಿನಕ್ಕೆ ಅಂದಾಜು ಎಷ್ಟು ಕೆ ಜಿ Masala Vade, ಎಷ್ಟು ಕೆ ಜಿ Uddina Vade ಮಾಡ್ತೀರಾ?
ಏಳು ಕೆ ಜಿ Masala Vade ಮತ್ತು ಆರು ಕೆ ಜಿ Uddina Vada.
ಏಳು ಕೆ ಜಿ Masala Vade, ಆರು ಕೆ ಜಿ Uddina Vade.
ಹಾಂ
ಓಕೆ, ಅಷ್ಟು ಖರ್ಚಾಗುತ್ತೆ.
ಹಾಂ
ಮೋಸ್ಟ್ಲಿ ಸಾಲಲ್ಲ ಅನ್ಸುತ್ತಲ್ಲ, ಮತ್ತೆ ಖಾಲಿ ಆದ್ರೆ ಮತ್ತೆ ಮಾಡ್ತಾನೆ ಇರ್ತೀರಾ?
ಹೌದು ಸರ್, Uddina Vada ಖಾಲಿ ಆಗೋದ್ರೆ ಮತ್ತೆ ನೆನೆ ಹಾಕೊಂಡು ಮಾಡ್ತೀವಿ.
ಓಕೆ ಓಕೆ, ಏನು ನಿಮ್ಮ ಹೆಸರು?
ರಾಜು ಅಂತ.
ರಾಜು ಅವರು. ಯಾವ ಊರು ನಿಮ್ಮದು?
ನಮ್ದು ಇದೆ ಸರ್, ಮಾಗಡಿ ನಮ್ಮದು ಸ್ವಂತ ಊರು.
ಹಾಂ,
ಇಲ್ಲೇ ಬಂದು ಕೆಂಗೇರಿ.
ಓಕೆ ಓಕೆ ಓಕೆ. ಏನು ಓದಿದ್ದೀರಾ ರಾಜು ಅವರೇ?
ಸರ್ ನಮ್ಮದು ಡಿಗ್ರಿ ಆಗಿರೋದು.
ಡಿಗ್ರಿ. ಏನಪ್ಪ ಇಲ್ಲೆಲ್ಲ ಡಿಗ್ರಿ ಮಾಡೋದು ಮಾಡಿರೋರು ಇದ್ರಲ್ರಿ?
ಹಾಂ,
ಹಾಂ, ಭಾಳ ಖುಷಿ ಆಗುತ್ತೆ. ಓಕೆ, ಯಾಕೆ ಡಿ ಆಮೇಲೆ ಬೇರೆ ಎಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಂತ ಅನಿಸ್ಲಿಲ್ವಾ?
ಇಲ್ಲ ಸರ್, ಇಲ್ಲೇ ಮಾಡ್ತಾ ಇರೋದು.
ಓಕೆ, ಇದೇ ಈ ಕೆಲಸನೇ ಖುಷಿ ಕೊಟ್ಟಿದೆ.
ಹಾಂ ಹೌದು.
Okay, very nice. So ನಿಮ್ಮ ತಂದೆ ತಾಯಿ ಎಲ್ಲ
ನಮ್ಮ ತಂದೆ ತಾಯಿ ಎಲ್ಲ ಊರು ಸರ್.
ಊರು ಯಾವ ಊರು?
ನಮ್ಮದು ಮಾಗಡಿ.
ಮಾಗಡಿ. ಮಾಗಡಿಲಿದ್ದಾರಾ? ಓಕೆ, ಅವ್ರಿಗೆ ಗೊತ್ತಾ ನೀವು ಈ ಕೆಲಸ ಮಾಡ್ತಾ ಇರೋದು?
ಹಾಂ ಹೌದು ಸರ್.
ಓಕೆ, ಅವರು ಖುಷಿಯಾಗಿದ್ದಾರೆ.
ಹಾಂ
ಸೊ ಇವತ್ತೆಲ್ಲ ನಾಳೆ ನೀವು ಒಂದು ಹೋಟೆಲ್ ಓನರ್ ಆಗ್ತೀರಾ?
ಹಾಂ ಆಗಬೇಕು ಸರ್.
ಎಲ್ಲ ಕೆಲಸ ಕಲ್ತಿದ್ದೀರಾ? ಎಷ್ಟು ವರ್ಷ ಆಯ್ತು ಇಲ್ಲಿ ಕೆಲಸಕ್ಕೆ ಸೇರಿ?
ಈ ಕೆಲ್ಸಕ್ಕೆ ಸೇರಿ ಟೋಟಲ್ ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯಿತು. ಸೊ ಇಡ್ಲಿಗೆ ಮಾಡೋದೆಲ್ಲ ಕಲ್ತಿದ್ದೀರಾ?
ಹಾಂ
ಇಡ್ಲಿ ವಡೆ ಎಲ್ಲ ಮಾಡೋದು ಕಲ್ತ್ಬಿಟ್ಟಿದ್ದೀರಾ?
ಹಾಂ Palav ರೈಸ್ ಬಾತ್ ಎಲ್ಲ ಮಾಡ್ತೀವಿ.
Palav ಮಾಡ್ತೀರಿ? ಸೂಪರ್ ಅಲ್ಲ. ಯಾವಾಗ ನಿಮ್ಮ ಹೋಟೆಲ್ ಓಪನ್
ಸದ್ಯಕ್ಕೆ ಇವಾಗ ಒಂದು ನಾಲ್ಕು ತಿಂಗಳು ಸರ್, ಮಾರ್ಚ್ ಕಳೆದ್ಮೇಲೆ.
ಮಾಡ್ತೀರಾ?
ಹಾಂ ಮಾಡ್ತೀವಿ.
ಮಾಡಿದ್ರೆ ನಮ್ಗೆ ಹೇಳಿ.
ಹಾಂ ಓಕೆ ಸರ್, ಖಂಡಿತ.
ಹಾಂ, ಓಕೆ, thank you bus. ಕೆಂಪು ಚಟ್ನಿ,
ಹಾಂ ಕೆಂಪು.
ಟೊಮೆಟೊ ಚಟ್ನಿ ಅಂತಾರಲ್ಲ ಇದಕ್ಕೆ. ಇದಕ್ಕೆ ಬಳಸೋಂಥ ಮಸಾಲ ಎಲ್ಲ ಹೇಗೆ ಸರ್? ನೀವು ಓನ್ ಪ್ರಿಪ್ರೇಷನ್ನ?
ಹಾಂ, ಒಂದು.
ಓನ್ ಪ್ರಿಪ್ರೇಷನ್, ಮನೆ ಇಲ್ಲೇ ಮಾಡೋವಂಥದ್ದು ಮಸಾಲ ಎಲ್ಲ, ರೆಡಿಮೇಡ್ ಎಲ್ಲ ಏನು ಯೂಸ್ ಮಾಡಲ್ಲ.
ಹೌದು, ರೆಡಿ.
ನಿಮ್ಮ ಓನರ್ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಓನರ್ ಸೂಪರ್ ಸರ್ ಅವರು.
ಓಕೆ, ಅದು ಒಂದು ಈ ನಿಮ್ಮ ಹೋಟೆಲ್ನ ಸಕ್ಸಸ್ನ ಗುಟ್ಟು ಅಂತ ಅಲ್ವಾ?
ಹೌದು
Okay, thank you boss.
ಹೌದು.
Price ಎಷ್ಟಿದೆ ನಿಮ್ಮ ನಿಮ್ಮಲ್ಲಿ ಸರ್?
ಸರ್, ಎಲ್ಲ ರೀಸನಬಲ್ ಪ್ರೈ ಪ್ರೈಸೇ ಇರೋದು.
ಓಕೆ, ಹಾಂ,
ಇವಾಗಿನ ತಟ್ಟೆ ಇಡ್ಲಿ ಬಂದು ಹದಿನೈದು ರೂಪಾಯಿ ವಿತ್ ಬಟರ್ ಕೊಡ್ತೀವಿ, ಹದಿನೈದು ರೂಪಾಯಿ.
ಓಕೆ, ಹಾಂ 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 ಹ್ಞೂ
ರೈಸ್ ಬಾತ್ ಫಾರ್ಟಿ ರುಪೀಸ್ ಇದೆ, ವಡೆ ಐದು ರೂಪಾಯಿ ವಡೆ ಕೊಡ್ತೀವಿ. ಎಲ್ಲ ರೀಸನಬಲ್ ರೇಟೇ ನಾವು ಇಟ್ಟಿರೋದು. ಏನು ಎಲ್ಲರಿಗೂ ಸೊ ಎಲ್ಲರಿಗೂ ಹೊಟ್ಟೆ ತುಂಬಬೇಕು, ನಮಗೂ ಏನು ಹೆವಿಯಾಗಿ ಸಂಪಾದನೆ ಮಾಡಬೇಕು ಅಂತ ಏನಿಲ್ಲ, ಸಾಕು, ದೇವ್ರು ಕೊಟ್ಟಿರೋ ಸಾಕು, ಎಲ್ಲರಿಗೂ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಥರ.
ಓಕೆ, ಕರೆಕ್ಟ್ ಕರೆಕ್ಟ್. ಹ್ಞೂ ಹಾಂ ಹಾಂ, ಓಕೆ ಓಕೆ. ಈ ಬೆಣ್ಣೆ ಕೊಡೋ ವಿಶೇಷ ಏನು ಸರ್, ಉದ್ದೇಶ?
ಅದು ಆ್ಯಕ್ಚುಲಿ
ನಾನು ಇನ್ನು ಎಲ್ಲ ಕಡೆ ಬರೀ ಅಯ್ಯೋ ಬರೀ ಇಡ್ಲಿ ಕೊಟ್ಟರೆ ಸಾಕು ಕೈ ತೊಳ್ಕೊತಾ ಇರ್ತಾರೆ. ನೀವು ಬೆಣ್ಣೆ ಸಮೇತ ಕೊಡ್ತಾ ಇದ್ದೀರಾ, ಅದು ಹದಿನೈದು ರೂಪಾಯಿಗೆ.
ಕೆಲವರು ಇಲ್ಲ, ಆ್ಯಕ್ಚುಲಿ ಬೆಣ್ಣೆ ವಿಷಯ ಬಂದಾಗ ಕಸ್ಟಮರೇ ಒಬ್ರು ಹೇಳೋರು, ಬೆಣ್ಣೆ ಥರ ಇದೆ ಇಡ್ಲಿ, ಬೆಣ್ಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳೋರು.
<laughs>
ಹಂಗಾಗಿ ಅದನ್ನು ಬೆಣ್ಣೆ ಮತ್ತೆ ಆ್ಯಡ್ ಮಾಡ್ಕೊಂಡ್ವಿ ನಾವು.
ಓಕೆ ಓಕೆ ಸೊ ಕಸ್ಟಮರೇ ನಿಮಗೆ ಸ್ಫೂರ್ತಿ ಬೆಣ್ಣೆ ತರೋಕ್ಕೆ.
ಅದೊಂಥರ ಡಿಫ್ರೆಂಟ್. ಖಂಡಿತ. ಈಗ ನಾವೇನಾದ್ರು ಒಂದು ಐಟಮ್ ಮಾಡಿದ್ರು ಕಸ್ಟಮರೇ ನಮ್ಗೆ ಕಸ್ಟಮರ್ ಯಾವ ಥರ ಹೇಳ್ತಾರೋ ಆ ಥರ ನಾವು ಟ್ರೈ ಮಾಡ್ತಾ ಇರ್ತೀವಿ.
ಓಕೆ
ಈ ಥರ ಅಲ್ಲ, ಈ ಥರ ಮಾಡಿ ಅನುಕೂಲ ಆಗುತ್ತೆ.
ಓಕೆ ಹಾಂ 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 ಓಕೆ ಸರ್, ನೀವು ನಿಮ್ಮ ತಂದೆ ತಾಯಿಯವ್ರಿಗೆ ಎಷ್ಟು ಜನ ಮಕ್ಕಳು ಸರ್ ಆ್ಯಕ್ಚುಲಿ?
ನಾವು ನಾಲ್ಕು ಜನ ಮಕ್ಕಳು ಸರ್, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು.
ನಾಲ್ಕು ಜನ. ಒಬ್ಬರು ನೀವು ಕೊನೆಯವರು.
ಸೊ ನಾನೇ ಕೊನೆಯವನು.
ಅಣ್ಣ ಏನು ಮಾಡ್ತಾರೆ?
ಊರಲ್ಲಿ ವ್ಯವಸಾಯ ಮಾಡ್ತಾರೆ.
ಓಕೆ, ಸೊ ಉಳ ಸಿಸ್ಟರ್ಸ್ ಎಲ್ಲ ಸೆಟ್ಲ್ ಆಗಿದ್ದಾರೆ.
ಹಾಂ, ಮದುವೆ ಆಗಿದೆ.
ಓಕೆ, ನಿಮ್ಮ ತಂದೆ ತಾಯಿ ಏನನ್ಸುತ್ತೆ ಸರ್ ನಿಮ್ಮ ಈ ಬೆಳವಣಿಗೆ ಬಗ್ಗೆ?
ಅವ್ರಿಗೂ ಎಲ್ಲರಿಗೂ ಖುಷಿ ಅಂತ ಸರ್.
ಊರಲ್ಲಿದ್ದಿದ್ರೆ ಬರೀ ವ್ಯವಸಾಯ ಮಾಡ್ಕೊಂಡು ಇಟ್ಟಿದ್ದೀರಿ, ಇಲ್ಲಿ ಇಲ್ಲಿ ಬಂದು ಒಂದು ಉದ್ಯಮಿ ಆಗಿಬಿಟ್ಟಿದ್ದಾರೆ ಈಗ. ಏನನ್ಸುತ್ತೆ ಸರ್ ನಿಮ್ಮ ತಂದೆ ತಾಯಿಯವರು?
ಅದೇ ಖುಷಿ, ಊರ ಹೆಸರು ಒಂದು ಸ್ವಲ್ಪ ತಗೊಂಡು ಮಾಡ್ತಾ ಇದ್ದೀನಲ್ಲ ಅನ್ನೋ ಒಂದು ಖುಷಿ.
ಹಾಂ ಹಾಂ ಓಕೆ, ನಿಮ್ಮ ಊರಿನ ಕುಣಿಗಲ್ಲ ಕ್ಷೇತ್ರದವರು ನಿಮ್ಮನ್ನ ಭಾಳ ಅಪ್ರಿಷಿಯೇಟ್ ಮಾಡಿರಬೇಕು.
ಖಂಡಿತ ಖಂಡಿತ ಖಂಡಿತ. ಇಲ್ಲೂ ತುಂಬ ಜನ ಇದ್ದಾರೆ ಇಲ್ಲಿ ಕುಣಿಗಲಲ್ಲಿ.
ಹಾಂ ಓಕೆ, ನಿಮ್ಮ ಊರಿನವ್ರೆ.
ಹಾಂ,
ಓಕೆ, ಆಮೇಲೆ ಇಲ್ಲಿ ನೋಡ್ತಾ ಎಲ್ಲ ಡಿಗ್ರಿ ಹೋಲ್ಡರ್ಸೇ ಇದ್ದಾರೆ ಸರ್. ನನ್ಗೆ ಅದೇ ಆಶ್ಚರ್ಯ, ನೀವು ನೋಡಿದ್ರೆ ಟೆಂತ್ ಅಂತೀರಾ, ಬಟ್ ಇಲ್ಲಿ ವರ್ಕ್ ಮಾಡೋ ಹುಡುಗರೆಲ್ಲ ಬಿ ಎ ಓದಿರೋರು. ಹೇಗೆ ಆ ಥರ ಒಂದು ನಿಮ್ಮ ನಿಮ್ಮ
ಇಲ್ಲ, ಕೆಲವರೆಲ್ಲ ಕೆಲವರು ಟ್ರೈನಿಂಗೋಸ್ಕರ ಬರ್ತಾರೆ ಇಲ್ಲಿ ನಮ್ಮ ಹತ್ರ. ಸೊ ಕಲ್ತ್ಕೊಂಡು ನಾನು ಮಾಡ್ತೀನಿ ಆ ಥರ ಆ ಥರ ಒಂದು ನಾಲ್ಕೈದು ಜನ ಬಂದಿದ್ದಾರೆ, ಮಾಡಿದ್ದಾರೆ.
ಹಾಂ ಹಾಂ ಓಕೆ
ಕಲ್ತ್ಕೊಂಡು ಮಾಡೋದಾದರೆ ಬಂದು ಮಾಡ್ಬೋದು.
ಓಕೆ. ಈಗ ಈ ಓಡ್ ಈಗ ಈ ವಿಡಿಯೋ ನೋಡ್ತಾ ಇರೋರು, ಹೌದು ನಾನು ಇವ್ರ ಹತ್ರ ಹೋಗಿ ಕೆಲ್ಸಕ್ಕೆ ಸೇರ್ಕೋಬೇಕು, ಕಲಿಬೇಕು ಅನ್ನೋದಾದರೆ.
ಹಂಗಂತ ಎರಡು ದಿನ ಮೂರು ದಿನ ಬಂದು ಮಾಡೋರು ಇದ್ದಾರೆ, ಆಗಲ್ಲ ಅಂತ ಹೋಗೋರು ಇದ್ದಾರೆ.
ಓಕೆ ಓಕೆ
ಮಾಡಂಗಿದ್ರೆ ಬರಬೇಕು, ಸುಮ್ಮನೆ ಬಂದ್ಬಿಟ್ಟು ಎರಡು ದಿನ ಮಾಡ್ಬಿಟ್ಟು ನಾನು ಮಾಡ್ತೀನಿ ಅನ್ನೋದಲ್ಲ.
okay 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 so ಅಂಥವ್ರು ಯಾರಾದ್ರು ಭಾಳ ಆಸಕ್ತಿ ಇರೋರು ಬಂದರೆ ಸೇರಿಸ್ಕೊತೀರಾ?
ಮಾಡಂಗಿದ್ರೆ ಬಂದು ಮಾಡಿ. ಖಂಡಿತ.
Okay okay right sir. So ಅವ್ರಿಗೇನು ಮಾನದಂಡಗಳು ಸರ್ ಅಲ್ಲಿ ಕೆಲ್ಸಕ್ಕೆ ಬರೋರಿಗೆ?
ಏನು ಆ ಥರ ಅಂತ ಏನಿಲ್ಲ, ಏನಿಲ್ಲ, ಶ್ರದ್ಧೆಯಿಂದ ಕೆಲಸ ಮಾಡ್ಬೇಕಷ್ಟೇ, ಬೇಕಾಗಿಲ್ಲ.
ಇದು ಓದಿರಬೇಕು, ಇದಿಲ್ಲ, ಅಥವಾ ಶ್ರದ್ಧೆಯಿಂದ ಕೆಲಸ ಮಾಡ್ಬೇಕಷ್ಟೇ? ಓಕೆ ಓಕೆ ರೈಟ್,
ಏನು ಓದ್ಬಿಟ್ಟು ಏನು ಮಾಡಬೇಕು ಅಂತ ಏನಿಲ್ಲ.
correct correct ನಿಜ. ಓಕೆ, ಬೇರೆ ಕಸ್ಟಮರ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಕಸ್ಟಮರ್ಗೆ ಅದೇನೆ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ, ಬಂದು ತಿನ್ನಿ.
ಹ್ಞೂ ಸೊ ಸೊ ಹೆಲ್ದಿ ಫುಡ್ಡು, ಮನೆ ತಿಂಡಿ.
ಹೌದು, ಖಂಡಿತ.
ಓಕೆ, ಆರೋಗ್ಯಕರವಾದ ತಿಂಡಿ. ಓಕೆ, ಬೆಂಗಳೂರು ಬಿಟ್ಟು ಬೇರೆ ಕಡೆ ಬ್ರಾಂಚಸ್ಗಳನ್ನ ಮಾಡೋ
ಇಲ್ಲ, ಈಗ ಹೈವೇಲಿ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ.
ಎಲ್ಲಿ ಸರ್?
ನಮ್ಮ ಬೆಂಗಳೂರು ಹೈವೇ, ಇದು ಕುಣಿಗಲ್ ಹೈವೇಲಿ ಅದೊಂದು ಮಾಡಬೇಕು.
ಹಾಂ ಹಾಂ ಓಕೆ, ಅಲ್ಲೊಂದು ಮಾಡ್ತೀರಿ ಸದ್ಯದಲ್ಲೇ.
ಸದ್ಯಕ್ಕಿಲ್ಲ, ಜಾಗ ಸಿಕ್ಕು ಪ್ಲ್ಯಾನಿಂಗ್ ಇದೆ, ನೋಡು.
ಓಕೆ, ಪ್ಲ್ಯಾನ್ ನಡೀತದೆ ಒಟ್ಟಲ್ಲಿ. ಓಕೆ ಓ ಖಂಡಿತ ಆದರೆ ಹೇಳಿ ಸರ್, ನಾವು ಅಲ್ಲಿ ಬಂದು ವಿಡಿಯೋ ಮಾಡ್ತೀವಿ.
ಖಂಡಿತ ಸರ್.
ಓಕೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದಾದರೆ, ನಮ್ಗೆ ಹೋಟ್ಲ್ ಕೆಲ್ಸಕ್ಕೆ ಸೇರಬೇಕು ಅನ್ನೋದಾದರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್? ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಬೇಕಾ?
ಏನು ಯಾವ್ದು ನಾವು ಬ್ರಾಂಚ್ಗಳು ಯಾವ ಬ್ರಾಂಚ್ಗೆ ಹೋಗೋಕೆ ಕೇಳಿದ್ರು ಹೇಳ್ತಾರೆ ಹುಡುಗರು.
ಓಕೆ, ಹಾಂ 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 ರೈಟ್ ಸರ್. ಸೊ ಇದಕ್ಕೆ ಈ ವಿಡಿಯೋಗೆ ನಿಮ್ಮ ನಂಬರ್ ಹಾಕ್ಬೋದಾ ಅಥವಾ ಯಾರ ನಂಬರ್ ಹಾಕಲಿ ಇಲ್ಲಿಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಹ್ಞೂ
ನಿಮ್ಮ ನಂಬರ್ ಹಾಕ್ಲಾ? ಒಂದ್ಸಲ ನಿಮ್ಮ ನಂಬರ್ ಹೇಳಿಬಿಡಿ ಸರ್ ನನಗೆ.
nine six two zero double four double zero six zero.
ಹ್ಞೂ ಹ್ಞೂ Okay right. ಈಗ ಏನೂ ಗೊತ್ತಿರಲ್ಲ ಅವ್ರ ಹೋಟ್ಲ್ ಬಗ್ಗೆ, ಸೊ ಅಂಥವ್ರು ಬಂದರೆ ಅವ್ರಿಗೆ ಎಷ್ಟು ಸಂಭಾವನೆ ಕೊಡ್ಬೋದು ಸರ್ ತಾವು?
ಹ್ಞೂ ಅಂದರೆ ನೋಡಬೇಕು, ಮಿನಿಮಮ್ ಇರುತ್ತೆ ಒಂದು ಹತ್ತು ಹನ್ನೆರಡು ಹದಿನೈದುವರೆಗೂ ಇರುತ್ತೆ.
Okay okay right sir.
ಫ್ರೀಯಾಗಿ ಏನು ಕೆಲಸ ಮಾಡಿಸಲ್ಲ,
ನಿಜ ನಿಜ ನಿಜ, ಹೌದು.
ಅವರು ಕಮಿಟ್ಮೆಂಟ್ ಇರುತ್ತೆ.
ಓಕೆ, ಸೊ ಅಂದರೆ ಮಿನಿಮಮ್ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ ಕೆಲಸ ಮಾಡಬೇಕು ಅಂತ ಏನಾದ್ರು ಇರುತ್ತೆ?
ಅವ್ರು ಕಲಿಯೋದ್ರ ಮೇಲೆ ಡಿಪೆಂಡು ಸರ್.
ಓಕೆ
ಒಂದು ತಿಂಗಳು ಎರಡು ತಿಂಗಳು ಕಲಿಬೋದು.
okay right sir. So thank you so much sir. ಹೀಗೆ ನಿರಂತರವಾಗಿ ಮುಂದುವರಿಲಿ ನಿಮ್ಮ ಅನ್ನ ಸೇವೆ, ಹತ್ತಾರು ಹೋಟೆಲ್ಗಳಾಗಲಿ.
ಖಂಡಿತ ಸರ್,
ಓಕೆ, ಅದಕ್ಕೆ Suri Sante ಯಾವಾಗಲೂ ಜೊತೆಯಾಗಿರುತ್ತೆ ಸರ್ ತಮ್ಮ ಜೊತೆ.
ಖಂಡಿತ. Thank you.
Thank you so much. ಯಾವ ಊರು ನಿಮ್ಮದು?
ಸರ್ ನಮ್ಮದು ರಾಯಚೂರು.
ರಾಯಚೂರು. ಸೊ ಓದಿದ್ದೆಲ್ಲ ರಾಯಚೂರಿನಾಗ.
ಹಾಂ,
ಇಲ್ಲಿ ಈ ಇದೇ ಹೋಟೆಲ್ಗೆ ಬಂದು ಕೆಲ್ಸಕ್ಕೆ ಸೇರ್ಬೇಕು ಅಂತ ಯಾಕೆ ಅನ್ನಿಸ್ತಾ ನಿಮಗೆ?
ಇಲ್ಲಿ ಚೆನ್ನಾಗಿದೆ ಸರ್, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ. ಫಸ್ಟ್ ಟೈಮು ನಮ್ಮ ವರಾಣ ಅಂತ ಹೇಳಿದ್ದಾರೆ, ಅವರು ಇಲ್ಲಿ ಕರ್ಸ್ಕೊಂಡ್ರು ಫೋನ್ ಮಾಡಿ, ಬೇರೆ ಕಡೆಯವರಿಂದ ಕರ್ಸ್ಕೊಂಡು ನಾವು ಇಲ್ಲಿ ಬಂದು ಇಲ್ಲೆಲ್ಲ ಚೆನ್ನಾಗಿ ಇದೆ, ಎಲ್ಲ ಊಟ ಗೀಟ ಅವರೇ ಕೊಡ್ತಾರೆ, ಮತ್ತು ರೂಮ್ ಕೊಡ್ತಾರೆ, ಬೆಡ್ಶೀಟ್ ಅವರೇ ಕೊಟ್ಟಿದ್ದಾರೆ, ಎಲ್ಲನೂ ಚೆನ್ನಾಗಿದೆ.
ಹಾಂ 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 ಓಕೆ. ಎಷ್ಟು ಕೊಡ್ತಾರೆ ಪಗಾರ ನಿಮಗೆ?
ಪಗಾರ ಹದಿಮೂರು ಕೊಡ್ತಾರೆ.
ಹದಿಮೂರು ಸಾವಿರ.
ಹಾಂ, ಊಟ ತಿಂಡಿ ಎಲ್ಲ ಅವ್ರದ್ದೇ, ಟೀಗೂ ಕಾಸು ಕೊಡ್ತಾರೆ, ಎಲ್ಲ ಕಾಸು ಕೊಡ್ತಾರೆ.
ಬ ಊಟ ತಿಂಡಿ ಎಲ್ಲ ಇಲ್ಲೇ ಹೋಗುತ್ತೆ? ಹಾಂ, ಓಕೆ ಓಕೆ.
ಆಮೇಲೆ ಹದಿಮೂರು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹನ್ನೆರಡು ಹನ್ನೆರಡು ಗಂಟೆ ತನಕ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀರಿ? ಹನ್ನೆರಡು ಗಂಟೆ ಮಟ್ಟ. ಆಮೇಲೆ ಏನು ಮಾಡ್ತೀರಿ?
ಆಮೇಲೆ ಕೆಲಸ ಇಲ್ಲ, ಆಮೇಲೆ ರಜೆ.
ಫ್ರೀ ಇರ್ತೀರಿ. ಓಕೆ. ಮತ್ತೆ ನೀವು ಎಕ್ಸ್ಟ್ರಾ ಮಧ್ಯಾಹ್ನ ಕೆಲಸ ಮಾಡ್ತೀವಿ ಅಂದ್ರೆ ಅದಕ್ಕೆ ಸಪ್ರೇಟ್ ಪೇಮೆಂಟ್ ಕೊಡ್ತಾರಾ?
ಹಾಂ, ಕೊಡ್ತಾರೆ, ಸಾಯಂಕಾಲ ಮಾಡಿದ್ರೆ ಕೊಡ್ತಾರೆ.
ಓಕೆ, ಮತ್ತೆ ಕೊಡ್ತಾರಾ?
ಹಾಂ, ಒಂದು ಐದು ಗಂಟೆಯಿಂದ ಬಂದು ಹನ್ನೊಂದು ಗಂಟೆವರೆಗೆ ಮಾಡಿದ್ರೆ ಮುನ್ನೂರು ರೂಪಾಯಿ ಕೊಡ್ತಾರೆ.
ಹಾಂ, ಓಕೆ, ಸರಿ ಸರಿ. ಸೊ ಓನರ್ ಬಗ್ಗೆ ಏನು ಹೇಳ್ತೀರಿ?
ಏ ದೇವ್ರವ್ರು
ಓನರ್ ದೇವರು. ಒಂದ ದೇವ್ ಒಂದ ಪದದಾಗ ಮುಗಿಸ್ಬಿಟ್ಟಲ್ಲಪ್ಪ.
ಏನು ಮಾತಾಡೋಕ್ಕಿಲ್ಲ ಅವ್ರ ಬಗ್ಗೆ.
ಹಾಂ, ಮಾತಾಡಂಗಿಲ್ಲ. ಓಕೆ. ಸೊ ಬದ್ಲಿ ನಿಮ್ಮಂಥ ಸ್ನೇಹಿತರು ಯಾರು ಬರ್ತೀವಿ ಅಂದ್ರೆ ಸೇರ್ಸ್ಕೊಂತಾರಿಲ್ಲ?
ಏ ಯಾರಾದರೂ ಖರ್ಚು ಅಂತಿದ್ದಾರೆ, ಈಗಾದ್ರೂ ಇನ್ನೂ ಹುಡುಗ್ರು ಬೇಕಂತಿದ್ದಾರೆ ಅಲ್ಲ.
ಹೌದಾ? Thank you sir. ನಮಸ್ಕಾರ.
ನಮಸ್ಕಾರ ಹೇಳಿ.
ಏನು ಸರ್ ತಮ್ಮ ಹೆಸರು?
ಪುರುಷೋತ್ತಮ ಅಂತ.
ಪುರುಷೋತ್ತಮ ಅವರು. ಎಲ್ಲಿ ಸರ್ ಇರುತ್ತಾವು?
ನಾವು ಉಳ್ಳಾಳು ಉಳ್ಳಾಳು.
ಉಲ್ಲಾಪುರ. ಹೇಗೆ ಅನ್ಸುತ್ತೆ ಸರ್ ಇಲ್ಲಿ ಆ ಕುಣಿಗಲ್ ತಟ್ಟೆ ಇಡ್ಲಿ ಸೆಂಟರ್ ಹೇಗಿದೆ?
ಇದು ನಾವು ಮೂಲತಃ ಹಾಸನದವರು.
ಹಾಂ ಹಾಂ
ನಾವು ಇಲ್ಲೇ ರಾಮಚಂದ್ರದಲ್ಲಿ ಇರೋದು.
ಹಾಂ ಹಾಂ
ಹಾಗಾಗಿ ನಾವು ಇಲ್ಲಿ ಕುಣಿಗಲ್ ಅಂದ್ಮೇಲೆ ಒಂದ್ಸಲ ನೋಡ್ದು, ಟೇಸ್ಟ್ ಚೆನ್ನಾಗಿದೆ.
ಓಕೆ ಓಕೆ
ನಾವು ಇಡ್ಲಿ ತಿನ್ನೋಕ್ಕೆ ಬರ್ತೀವಿ ಬೇಕಾದ್ರೆ.
ಓಕೆ.
ಚೆನ್ನಾಗಿರುತ್ತೆ ಇಲ್ಲಿ ಇಡ್ಲಿ ವಡೆ ಆಗಲಿ, ಅದು ಟೇಸ್ಟೇ ಬೇರೆ ಇರುತ್ತೆ, ಕಂಫರ್ಟಬಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಓ ಹಾಂ. ಸೊ ನಿಮ್ಮ ಜೊತೆಗೆ ನಿಮ್ಮ ಸ್ನೇಹಿತರನ್ನ ಕರ್ಕೊಂಬರ್ತೀರಿ.
ಖಂಡಿತ ಖಂಡಿತ. ನಮ್ಮ ಸ್ನೇಹಿತರು ಬಂದಿದ್ದಾರೆ, ಅಲ್ಲಿ ಇದ್ದಾರೆ, ಬರ್ತಾರೆ.
ಓಕೆ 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 ಓಕೆ.
ನಾವು ಎರಡು ಮೂರು ಜನ ಬಂದೇ ಬರ್ತೀವಿ.
ಹಾಂ ಹಾಂ.
ಕೇಳಿರಲ್ಲ ಆದ್ಮೇಲೆ ಎಂತ ಅದ್ಭುತವಾದ ಕತೆ ಅಂತ. ಒಂದು ಊರ ಹೆಸರನ್ನ ಇಟ್ಕೊಂಡು ಒಂದು ಬ್ರ್ಯಾಂಡನ್ನ ಹುಟ್ಟಾಕಿ ಸೊ ಆ ಊರ್ನವರೆಲ್ಲ ಹೆಮ್ಮೆ ಪಡೋಂಥ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಯಾರಾದರೂ ಹೋಟೆಲ್ ಕೆಲಸ ಕಲಿಬೇಕು, ನಾವು ಇಂಥ ಒಂದು ಹೋಟೆಲ್ ಇಟ್ಟು ಒಂದು ಎಂಟರ್ಪ್ರೈನರ್ ಆಗಬೇಕು ಅನ್ನೋರಿಗೆ ಭಾಳ ಎಂಕರೇಜ್ ಮಾಡ್ತಾರೆ. ನಿಮಗೆ ಕೆಲಸ ಕೊಡ್ತಾರೆ, ಜೊತೆಗೆ ಸಂಭಾವನೆ ಕೂಡ ಕೊಡ್ತಾರೆ. ನಿಮ್ಮ ಊಟ ತಿಂಡಿ ಖರ್ಚೆಲ್ಲ ಕಳೀತೆ. ಆ ಥರ ಆಸಕ್ತಿ ಇರೋರು ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬಂದು ಕೆಲಸ ಮಾಡಿ. ನಿಮ್ಮ ನೀವು ಮಾಡ್ಬೇಕಾಗಿರೋದಿಷ್ಟೇ, ಪ್ರಾಮಾಣಿಕವಾಗಿ ನಿಯತ್ತ ಕೆಲಸ ಮಾಡ್ಬೇಕಷ್ಟೇ. ಇವಾಗ್ಲೂ ಇಲ್ಲಿ ತಿಂಡಿ ತಿಂದವರು, ಇಲ್ಲಿ ವರ್ಕ್ ಮಾಡ್ತಾ ಇರೋರು ಎಲ್ಲರೂ ಕೂಡ ತುಂಬಾ ಪಾಸಿಟಿವ್ ಆಗಿ ಒಳ್ಳೆ ಒಪಿನಿಯನ್ನ ಕೊಟ್ಟಿದ್ದಾರೆ. ಸೊ ನೀವು ಕೂಡ ಇಲ್ಲಿ ಬನ್ನಿ, ತಿಂಡಿ ತಿನ್ನಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ಕತೆ ಜೊತೆ, ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.